ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ನಾನಂತೂ ಬೆಳಗ್ಗೆ ಬೆಳಗ್ಗೆನ ರೆಡಿ ಆಗ್ಬಿಟ್ಟೈತಿ ಆಗ್ಬಿಟ್ಟೀನಿ ರೀ ಇವತ್ತು. ಮತ್ತೆ ಯಾಕಂತ ಹೇಳಿದ್ರೆ ಊರಿಗೆ ಹೋಗೋದೈತ್ರಿ. ಊರಿಗೆ ಹೋಗೋದೈತ್ರಿ. ಎದಕ್ಕೆ ಹೋಗಕತ್ತೀವಿ ಏನಿಲ್ಲ ಅಂತ ಅಂದು ಎಲ್ಲ ಅಲ್ಲಿ ಹೋಗಿದ್ಮೇಲೆ ನಿಮ್ಗೆ ಹೇಳ್ತೀನಿ ರೀ, ಗುರ್ತಾಗತ್ತೆ ಫ್ರೆಂಡ್ಸ. ಇವಾಗ ಜಲ್ದಿ ಹೋಗ್ಬೇಕು ರೀ. ಬೆಳಿಗ್ಗೆ ಎದ್ದು ನಮಾಜ್ ಅದು ಮಾಡ್ಕೊಂಡೆ, ದೇವ್ರ ದೀಪ ಅದು ಆರಿಪ ಹಚ್ಚನಾಕತ್ತೀನಿ. ಈಕಿ ಒಲ್ಲೆನಾಕತ್ತಾಳ್ರಿ. ಇಲ್ಲ ಅಂತಂದ್ರೆ ನಾನು ಹಚ್ಚಿಬಿಡ್ತೀನಿ ಪಟ್ ಪಟ್ ರೀ. ನಮ್ಮ ತಮ್ಮ ಬಂದಾನ ರೀ, ನಮ್ಮ ರಾಜು ಬಂದಾನ ರೀ ಊರ್ಲಿಂತ. ನಿನ್ನ ರಾತ್ರಿನ ಬಂದಾನ ರೀ ಅವನು. ಹಾಗಾಗಿ ಇವತ್ತು ಬೆಳಿಗ್ಗೆನ ಜಲ್ದಿನ ಹೊಂಟೀವಿ ರೀ. ನಮ್ಮ ತಮ್ಮ ನಿನ್ನೆ ರಾತ್ರಿ ಲೇಟಾಗಿ ಬಂದಾರಿ. ಆರಾಮದೀಪ? ಎಲ್ಲರೂ ಆರಾಮದಾರ ಮನ್ಯಾಗ? ಹ್ಞೂ ನೋಡಿ, ಎಲ್ಲರೂ ಇನ್ನು ಗೊರಕೆ ಹೊಡ್ಯಾಕತ್ತಾರ, ಎಲ್ಲರೂ ಮುಕ್ಕೊಂದಾರಿ. ಅರಿಪ ಎಬ್ಸಿದ್ರಿಪ್ಪ, ಅರಿಪದ್ರಿ ಎಬ್ಸ್ಕೊಂಡ ಮೊಬೈಲ್ ಕೊಟ್ಟಿನಿ ರೀ ಕೈಯಾಗ. ನೋಡ್ರಿ, ಇಷ್ಟೆಲ್ಲ ತಗೊಂಡು ನಾನು ಊರ್ಕೊ ಹಾಕತ್ತೀನಿ. ಇದೆಲ್ಲ ನೋಡಿದ್ರೆ ಗೊತ್ತಾಗತ್ತೆ ರೀ ನಿಮಗೆ, ಗೆಸ್ ಮಾಡ್ತೀವಿ ಎದಕ್ಕೆ ಹೊಂಟಿ ನಾನು ಅಂತ ಅಂತ.
ಬಿಸಿ ಮಾಡಿ ಚಾಲು ಮಾಡಲ್ಲ. ಚಾಲು ಮಾಡಲ್ಲ.
ಇಷ್ಟನ್ನು ತೊಗೊಂಡು ಹೊಂಟೀನಿ ರೀ. ಇದಕ್ಕಿನ್ನೂ ಕಡಿಮೆ ಐತ್ರಿ. ಏನಪ್ಪ ಅಂದ್ರೆ ಅರಿಶಿನ ತೊಗೋಬೇಕು ರೀ. ಅರಿಶಿನ ತೊಗೊಂಡು ಇಟ್ಕೋಬೇಕು. ಮತ್ತು ಇನ್ನೊಂದು ಏನಪ್ಪ ಆತಲ್ರಿ, ಅರಿಶಿನ ಒಂದು ತೊಗೋಬೇಕು ನೋಡ್ರಿ. ತೊಗೊಂಡು ಹೋಗ್ತೀವಿ ರೀ. ಆತಂತ ಹೇಳಿದ್ರೆ ನಮ್ಮ ತಮ್ಮನ ಚಹಾ ಕುಡಿಯಕತ್ತಾರ ಈಗ. ಅಮ್ಮಗೆ ಎಬ್ಸಿದ್ರಿ, ಹೋಗಿ ಬರ್ತೀವಿ ಅನ್ನೋದ್ರಾಗ ಅಂದ್ರೆ ಎದ್ರಮ್ಮ.
ಬಿಡವಲ್ದು ಮೀನ ಹಂಗೆ ಇಟ್ಕೊಂಡು ಕುತ್ಕೊಂಡು.
ಮೀನೆಲ್ಲ ಇದು ಆಗ್ಯಾವ ನೋಡ್ರಿ, ಚಲೋ ಇದ್ರೆ ಇದು ಮಾಡ್ರಿ. ಅಮ್ಮ, ನಾವು ಹೋಗಿ ಬರ್ತೀವಿ ನೋಡ್ರಿ.
ಹೋಗಿ ಬರ್ತಾರೆ.
ಹಾಂ, ಹೋಗಿ ಬರ್ತೀವಿ.
ಹೋಗಿ ಬರ್ರಿ.
ಅಂದ್ರೆ ವಾಪಸ್ ಹೊಳ್ಳಿ ಬರ್ಬೇಕಂತ ನಾನು ಇದು ಮಾಡಕತ್ತೀನಿ ರೀ.
ಹಾಂ.
ನೋಡಣ್ರಿ, ಆತಂದ್ರೆ ಬರ್ತೀನಿ ಅಂತ. ನಾಳೆ ಬೆಳಿಗ್ಗೆನ ಬಸ್ ಐತಿ, ಬರ್ತೀನಿ ಅಂತ ರೀ. ಈಗ ಇಲ್ಲಿ ಬಂದಿವ್ರಿಪ್ಪ ನಾವು. ಮುಂದಕ್ಕೆ ಬರೋದ್ರೊಳಗ ಅಂದ್ರೆ ರಿಕ್ಷಾ ಸಿಕ್ತ್ರಿ ಅಣ್ಣಾರ್ದು, ನಮ್ಮ ಮನೆ ಪಕ್ಕಕ್ಕೆ ಅವ್ರದ್ದು ಅಣ್ಣಾರ್ದು ರಿಕ್ಷಾದೊಳಗೆ ಹತ್ಕೊಂಡು ಹೋಗಕತ್ತೀನಿ ನೋಡ್ರಿ. ನಾವು ಹೊಸ ಬಸ್ ಸ್ಟ್ಯಾಂಡ್ ಹೋಗ್ಬೇಕಲ್ರಿ. ಇನ್ನೂ ಏನು ಅಂಗಡಿ ಚಾರಿ ಇಲ್ಲ, ಏನಿಲ್ಲ ರೀ. ನಾವು ಜಲ್ದಿನೇ ಹೊಂಟೀವ್ರಿ ಬೆಳಗ್ಗೆ ಬೆಳಗ್ಗೆನ. ಈಗ ನಾವು ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದೀವಿ ನೋಡ್ರಿ. ಗದ್ದಲನ ಇಲ್ಲ, ಹೋಗಣ್ರಿ ಪಟ್ ಪಟ್. ಇಲ್ಲೇ ಬಾಲಾಜಿ ದವಾಖಾನೆ ಇಲ್ರಿ, ಬಂದು ಸರ್ತ್ಕೊಂಡು ಬಾಲಾಜಿ ದವಾಖಾನೆ ತೋರ್ಸದಾರಿ ನಾನು. ನಮ್ಮ ಮನೆಯಾರ ಬಂದು ಹೋಗ್ಯಾರ ನಮ್ಮ. ಹಾಂ, ಏನಾತ್ರಿ?
ನಿನ್ನೆ ಎಮ್ದ್ರ ಹೋಗಿ ಬಂದಾವಿ.
ಹಾಂ, ಎಮ್ರಿಗೆ ಹೋಗಿ ಬಂದ್ವಲ್ರಿ. ಹ್ಞೂ, ಗದಗ ಬಸ್ಸಿಗೆ ಬಂದಿರಿ, ಸೀಟ್ ಸಿಕ್ಕು, ಗದ್ದಲ ಇಲ್ರಿ.
ಗದಗ ಬಿಟ್ಟು ಬಂದು ಸ್ಟಾಪ್ ಹೊಡಿತಾರೆ ನಮ್ಮ ಬಸ್. ಟಿಕೆಟ್ ತೆಗಿಸ್ಬೇಕಲ್ರಿ, ಡ್ರೈವರ್ ಅವರ ಕಂಡಕ್ಟರ್ ಅವ್ರ ಆಗ್ಬಿಟ್ಟಾರ ಈಗ, ಹಾಗಾಗಿ ನಿಂತ್ಕೊಂತ್ರಿ. ಇಲ್ಲಿ ಗದಗ ಬಂದ್ವಿ ನಾವು 8 ಗಂಟೆ ಮೇಲೆ ಆತ್ರಿ. ಗದಗ ಬಂದ್ವಿ 9 ಗಂಟೆ ಅಂದ್ರೆ ಮುಂಡ್ರಿಗೆ ಹೋದ್ರೆ ಬಸ್ ಜಲ್ದಿ ಸಿಗೈತನ ಆತನ್ರಿ ನಮ್ಮ ತಮ್ಮ. ನೋಡ್ಬೇಕು ಆಗತ್ತ ಇಲ್ಲ ಅಷ್ಟೊತ್ತೊಳಗೆ. ಬಸ್ ಗದಗನೊಳಗೆ ಸ್ಟಾಪ್ ಹೊಡ್ಕೊಂತ ಹೋಗೈತಲ್ರಿ ಈಗ ಬಸ್. ನಾವೀಗ ಗದಗ ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಮುಂಡ್ರಿಗೆ ಬಸ್ ಹೋಗ್ಬಿಡ್ತ್ರಿ. ನಮ್ಮ ರಾಜ ಕಿಡ್ಕಾನ್ ಇದು ಹೋದ್ರಾಕತ್ತಾನ, ತರ್ಬಿಸ್ರಿ ಸರ ಅಂತಂದು. ಎಲ್ಲಿ ಇದು ಮಾಡ್ಬೇಕು ನಾವು ಇಳಿಯೋರ್ಗೆ ಅವ್ರಿಗೆ ಯಾಕೆ ತರ್ಬಿಸ್ತಾರೆ? ಬರತ್ತೇನು ಬೈಕ್ ಮತ್ತೊಂದು ಹದಿಲ್ಲ ಹೋಗೋಣಂತ. ಇಲ್ಲಿ ಗದಗ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಾನಂತೂ ಒಂದು ಕಪ್ ಚಾನೂ ಕುಡ್ದಿಲ್ಲ ರೀ. ಈಗ ನಮ್ಮ ತಮ್ಮಗೆ ಹೇಳಿದ್ರೆ ನಮ್ಮ ತಮ್ಮಿಗೆ ಬಸ್ ಬರೋದು ಬೇಕಾ, ಮುಂಡ್ರಿಗೂ ನಾಷ್ಟ ಮಾಡೋಣ ಅಂತ. ಮತ್ತೇನು ಮಾಡ್ದೆ, ತಡಿ ಒಂದು ಇದನ್ನು ತೊಗೊಂಬರ್ತೀನಿ, ಇಡ್ಲಿ ವಡ ತೊಗೊಂಬರ್ತೀನಿ ಅಂತಂದು ಹೋಗ್ಯಾನ ರೀ. ತೊಗೊಂಬಂದ ಮೇಲೆ ಇಲ್ಲಂತ ತಿನ್ನೋಕ್ಕಾಗಲ್ಲ, ಬಸ್ನಾಗ ಕುಂತು ತಿನ್ನಕ್ಕೆ ಬರುತ್ತೆ. ಕಟ್ಟಿಸ್ಕೊಂಬಂತಾರೆ. ಇಲ್ಲೆಲ್ಲಿ ತಿನ್ಬೇಕು, ಅಲ್ಲೇ ಆಗಿದ್ರೆ ತಿಂದು ಬರಕ್ಕೆ ಬರುತ್ತೆ.
ನೀರಿನ ಅರ್ಜೆಂಟ್ ಐತಿ.
ಅರ್ಜೆಂಟ್ ಐತೆ, ಉಪವಾಸ ಹೋಗೋದು ಅರ್ಜೆಂಟನ. ಈಗ ನಾವು ಮುಂಡ್ರಿಗೆ ಬಸ್ಗೆ ಹತ್ತಿದ್ರಿಪ್ಪ, ಇಲ್ಲಿ ಸೀಟ್ ಸಿಕ್ಕು ನಮಗೆ. ಗದ್ದಲ ಆಗ್ಬಿಡ್ತೈತ್ರಿ. ಈ ಊರು ಡಂಬಳ ನೋಡ್ರಿ, ಇಲ್ಲಿ ಪ್ರವಾಸಿ ಮಂದಿರ ಐತ್ರಿ ಡಂಬಳದೊಳಗೆ ರೀ. ನಾವಿಲ್ಲಿ ಮುಂಡ್ರಿಗೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇದು ಐತೇನ್ರಿಪ್ಪ ಬಸ್, ಬಸ್ ಬಂದ್ ಬೇಕಾ ಬಸ್ ಬಂದ್ ಬೇಕಂತಂದು ನಮ್ಮ ತಮ್ಮ ಒದ್ದಾಡಕಾಯ್ತ್ರಿ ಪಾಪ. ನೋಡೋಣ ತಡ್ರಿಪ್ಪ, ಇದು ಹೌದೇನಲ್ಲ ಗೊತ್ತಿಲ್ಲ. ಹೌದಾ ಅನ್ನೋದು ಎಲ್ಲದ ನಾವು ಇನ್ನೂ ಇಳಿಯವಲ್ಲ, ನಮ್ಮನ್ನ ದಬ್ಬೇನ್ರಿ ಮುಂದೆ ಕೇಳ್ರಿ ಅದು ಹೌದನ. ಇದು ಬೋರ್ಡ್ ನೋಡ್ಬಿಡ್ರಿ, ಗಾಳ ಬಂದು ಕಿವಿನ ಕೇಸವಲ್ರಿ ಹಂಗಾಗಿ ನನಗೆ. ಬಸ್ ಹೋಗ್ಬಿಟ್ಟೈತೇನ್ರಿ, 10 ಗಂಟೆ ಅಂತ ಹೋಗತೈತೆ 10:55 ಆಗೈತಿ ಈಗ. ಇದು 9:55. ನೋಡೋಣ ಏನಾಗುತ್ತೆ. ನಾವು ಸ್ವಲ್ಪ ಅರ್ಶಿನ ಪುಡಿ ತೊಗೊಂಬರ್ಬೇಕ್ರಿ ಇಲ್ಲಿ. ಅರ್ಶಿನ ಬೇರಾಗಲಿ ಇಲ್ಲ ಪುಡಿಯಾರ ಆಗಲಿ ತೊಗೋಬೇಕು. ಅದೊಂದು ಬಿಟ್ಟು ಬಂದು ನಾನು, ಅದೊಂದು ತೊಗೊಂಬರ್ತೀನಿ ರೀ, ತೊಗೊಂಡೋಗ್ತೀನಿ ಹೂವು ಅದು. ಇಲ್ಲಿ ಅಂಗಡಿ ಬಂದಿದ್ನಲ್ರಿ ನಾನು, ಸ್ವಲ್ಪ ಬ್ರೆಡ್ ಬಿಸ್ಕಿಟ್ ಆಮೇಲೆ ಕಡೆ ಅರ್ಶಿನ ಪುಡಿ ಬೇಕಾಯ್ತು ರೀ, ಸೇವಿಗೆ ಬೇಕಾಯ್ತು ತೊಗೊಂಡೆ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಭಯ ಅದಾರ ನೋಡ್ರಿ ಇಲ್ಲಿ. ಆರಾಮದಿರಲ್ರಿ? ಲಾಸ್ಟ್ ಟೈಮ್ ಬಂದು ಹೋಗಿದ್ರಿ ಇಲ್ಲಿ, ಮೊನ್ನೆ ಒಂದು ಬಂದು ಹೋಗಿರಿ, ಆದ್ರೆ ಇಲ್ಲಿ ಬಂದಿಲ್ಲ ನಾನು.
ಅದ ಅವತ್ತು ಬಂದ್ರೆ ಶೂಟಿಂಗ್ ಮಾಡಿದ್ರೆ ಹೋದ್ರಿ.
ಹೌದಲ್ಲ, ಅದಾಗಿಂದ ಮತ್ತೆ ಬಂದಿದ್ದೆ ರೀ ಮೊನ್ನೆ ಹಬ್ಬದ ಮುಂದೆ ಬಂದಿದ್ದೆ ರೀ. ಆರಾಮದಿರಲ್ರಿ ನೀವು? ಹ್ಞೂ ಆರಾಮ್, ಹ್ಞೂ ರೀ ಆರಾಮದೀವಿ ನೋಡ್ರಿ. ಹೂವು ಅಂತ ತೊಗೊಂಡು ಅಂತ ಹೇಳ್ರಿ. ಇಲ್ಲಿ ಹೋಟೆಲಿಗೆ ರೀ, ಮತ್ತು ಬಸ್ ಅಂತ ಇಲ್ಲ ರೀ, ಏನು ಮಾಡ್ಬೇಕು ನಮ್ಮಂತ ಯಾರ್ದಾರ ಗಾಡಿ ಗಿಡಿ ಇದ್ವಂದ್ರೆ ಕೊಟ್ಟು ಕಳ್ಸಂತಾರೆ ನೋಡೋಣ ಅಂತ ಅನ್ನಕತ್ತಾಳ್ರಿ. ನೋಡ್ಬೇಕು ಗಾಡಿ ಬಂತಂದ್ರೆ ನಾನು ಸ್ವಲ್ಪ ಜಲ್ದಿ ಹೋಗ್ತೀನಿ ರೀ. ಜಲ್ದಿ ಹೋಗ್ಬೇಕಂದ್ರೆ ಎಷ್ಟು ಲಗು ಎದ್ದು ಬಂದೀವಿ ನಾವು. ಇದನ್ನ ಇಟ್ಬಿಡಪ್ಪ, ಹೂವು ಶಾವಿಗೆ ಅರ್ಶಿನ ಪುಡಿ ಅವೆಲ್ಲ ಅದ್ರಾಗ ಹಾಕಿಟ್ಬಿಡು, ಆ ಚೀಲದೊಳಗೆ. ಇಲ್ಲಿ ತಗೋ, ಅದ್ರಾಗ ಇಟ್ಬಿಡು. ಅದೊಂದು ಚೀಲ ಇದನ್ನ ಆಗ್ಬಿಡತ್ತೆ. ಇದು ಬೇಕಂದ್ರೆ ಕಡಿಗಿರಲ್ಲ ಬ್ರೆಡ್ ಬಿಸ್ಕಿಟ್ ತೊಗೊಂಡದ್ದು ರೀ.
ಬರ್ರಿ, ಏನು ಬೇಕು ಬರಬರ್ರಿ ಹೇಳಿ ಬರ್ರಿ ಅವ್ನಿಗೆ. ಏನು ಬೇಕು ನೋಡ್ರಿ ಹೇಳಿ ಪಟ್ ಪಟ್. ಇಲ್ಲಿ ದೋಸೆ ನಾಷ್ಟ ರೀ. ದೋಸೆ ನಾಷ್ಟ ಮಾಡಿ ಬಾಗೇವಾಡಿ ಮಠ ಹೋಗ್ಬೇಕ್ರಿ ನಾವು. ಬೆಳಟ್ಟಿ ಬಸರ ಸಿರಟ್ಟಿ ಬಸರ ತೊಗೊಂಡು ಬಾಗೇವಾಡಿಗೆ ಇಳಿದ್ನಿ ಅಂದ್ರೆ ಅಲ್ಲಿ ನನಗೆ ಗಾಡಿ ಬರತ್ರಿ, ಬೈಕ್ ಬರತ್ರಿ. ಅವಾಗ ಬೈಕ್ನಾಗ ಹೋಗೋದು. ಎಲ್ಲ ತಂದ್ರೆ ಬಸ್ಸಿಗೆ ಜಲ್ದಿ ಇಲ್ಲ, ಹೌದಿಲ್ಲ? 1:30 ಮಟ ಮತ್ತೆ ಕುಂದ್ರಬೇಕ್ರಿ ನಾವು. ಇಲ್ಲಿ ಬಸ್ ಹತ್ತಿದೀವಿ ನಾವು, ಬೆಳಟ್ಟಿ ಬಸ್ ರೀ ಇದು. ಬಾಗೇವಾಡಿ ಮೇಲೆ ಹೋಗತಿ. ಬಾಗೇವಾಡಿ ಇಳಿದ್ವಿ ಅಂತ ಹೇಳಿದ್ರೆ ನಮ್ಮ ಊರ್ನವ್ರು ಭಾಳ ಮಂದಿ ಇರ್ತಾರೆ ಬಾಗೇವಾಡಿ ಒಳಗೆ ರೀ, ಗಾಡಿ ತೊಗೊಂಡು ಗಾಡಿ ಬೈಕ್ ತೊಗೊಂಡು ತೊಗೊಂಡು. ಹಾಗಾಗಿ ಒಬ್ಬ ನಮ್ಮ ತಮ್ಮ ಅಂದ್ರೆ ಅಲ್ಲಿ ಬಾರ್ಕೆ ಹುಡುಗ ಒಂದು ಬಾಯ್ತಂತ್ರಿ, ಅವನ ಗಾಡಿ ಒಳಗೆ ಹೋಗ್ಬೇಕಂತ ನಾವು ಜಲ್ದಿನೇ ಈ ಬಸ್ ಹತ್ತೀವಿ ಈಗ. ಅಲ್ಲಿ ಹೋದ್ನಂದ್ರೆ ಅವ ನಮ್ಗೆ ಸಿಗ್ತಾನೆ ರೀ, ಆ ಗಾಡಿ ಒಳಗೆ ನಾವು ಹೋಗ್ತೀವಿ ರೀ. ಬಸ್ ಮುಂಡ್ರಿಗಿ ಬಸ್ ಸ್ಟ್ಯಾಂಡ್ ಬಿಡ್ತ್ರಿ ಈಗ. ಎಷ್ಟು ಗದ್ಲ ಐತಿ ನೋಡ್ರಿಪ್ಪ. ಇಲ್ಲಿ ನಾವು ಬಾಗೇವಾಡಿ ಬಂದ್ರಿ. ಅಲ್ಲೇ ನಮ್ಮ ಅಂತೆ ಬಂದಾನ್ರಿಪ್ಪ ನಮ್ಮ ತಮ್ಮ ರೀ. ನಮ್ಮ ತಮ್ಮ ವ್ಯವಸ್ಥೆ ಮಾಡಿ ಕಳ್ಸ್ಯಾನ್ರಿ ಈಗ ನಮ್ಮೆಲ್ಲ ಬಕ್ಷಿರಿ. ಹೋಗಿ ಪಾಕ ಬರಕತ್ತ ಅಂತ ಕರ್ಕೊಂಬಂದ್ಬಿಡು ಹೋಗಂತೆ. ಅಂದ್ರೆ 10 ಗಂಟೆ ಒಳಗೆ ನಾನು ಅಲ್ಲಿ ಇರ್ಬೇಕಂತ ಭಾಳ ಪ್ರಯತ್ನ ಪಟ್ಟೆ ನಮ್ಮ ಊರಾಗ ರೀ, ಆಗ್ಲಿಲ್ಲ ರೀ. ಬಂದ ನೋಡ್ರಿ ನಮ್ಮ ತಮ್ಮ.
ನಮಗೆ ಅಲ್ಲಿ ಕೂತಲ್ಲಿ ಅದ್ರಾಗ ಹತ್ತಕ್ ಬರಲ್ಲ. 2 ನಿಮಿಷ ಲೇಟ್ ಆಗೈತೆ.
ಬೇಕತ್ತಾನ್ರ ಅವ. ಬಂದು ಭಾಳ ತೆಗೈತೆ ನಾವ, ಭಾಳ ತೆಗಿತಾನ ಬಂದ್ ನೀನು ಆಮಂತೆ ಭಾಳ ತೆಗಿತ ಬಂದು ಈಗ ಬಂದಿದಿ. ಆರಾಮದಿಲ್ಲ ದೊಡ್ಡವ? ಆರಾಮದಳ? ನಮ್ಮ ಮನೆ ಎದುರಿಗೆ ಐತ್ರಿ ಅವ್ರ ಮನೆ ರೀ. ನಮ್ಮೂರ್ ರೋಡ್ ಅಂಕರ ಹೇಳಿಸ್ಕೊಳಂಗ್ರಿ ಮತ್ತ. ಅದ್ರಾಗ ನಮ್ಮ ತಮ್ಮಗಳು 20 ನಿಮಿಷ ಅಂತ ಊರ್ಗ್ ಹೋಗ್ತಾರಂತ್ರಿ. ಇನ್ನು ರೋಡ್ ಚಲೋ ಐತ್, ಚಲೋ ಇತ್ತ, ಚಲೋ ಐತು ಅಂದ್ರೆ ಇನ್ನು ಎಷ್ಟು ಹೊತ್ತಿಗೆ ಹೋಗಿದ್ರೇನ? ರೋಡ್ ಅಂಕರ ಗದ ಗದ ನಡ್ಕತ್ತವ್ರಿ ಇಲ್ಲಿ. ಈಗ ಇಟ್ಲಾಪುರ ಎಂಟ್ರಿ ಕೊಟ್ಟಿವಿ ನಾವು. ನಮ್ಮ ಕಡೆ ಬಂದೆ ಅಂದ್ರೆ ಬರೇ ಭತ್ತದ ಗದ್ದಿ ರೀ. ಹೊಳಿ ಐತಲ್ರಿ, ಹೊಳಿದ್ ಬರೇ ಭತ್ತದ ಗದ್ದಿನ. ಯಾವ ಕಡೆ ನೋಡಿದ್ರೆ ಭತ್ತದ ಗದ್ದೆ. ಹಾಂ, ಬರೇ ಭತ್ತದ ಗದ್ದೆ. ಅವಾಗೆಲ್ಲ ಎಲ್ಲಿ ಭತ್ತದ ಇತ್ತು? ಬರೇ ಜೋಳ, ಗೊಂಜಾಳ, ಸರೇಪಾನ, ಮಡಿಕಿ, ತೊಗರಿ. ಈಗ ಅವೆಲ್ಲ ಕನಸು ಮನಸ್ಸು ಆದ್ರಿ ನಮ್ಮ ಊರ್ ಕಡೆನ. ಬಂದಿವ್ರಿಪ್ಪ ನಾವು. ಇಲ್ಲಿದು ಯುಗಾದಿಗೆ ಹನುಮಪ್ಪನ ಜಾತ್ರೆ ಮಾಡ್ತಾರೆ ಇಲ್ಲಿ. ಆವಾಗನು ಕರೆದ್ರಿ ಮೊನ್ನೆ ಒಳಗಡೆ ರೀ. ಕಾಯ್ದ ಕಾಯ್ದ ಆತ ಪಪ್ಪಂದ. ಅಯ್ಯವ್ವ, ಬಂದಿ ತಗೋರ್ವಾ. ಹಾಂ
ಚರ್ಗಿ ತಂಬ ಇಲ್ಲ ಸೋಮವಾರ ಹೊರಕ ಚರ್ಗಿ.
ಹಾಂ ಹಾಂ, ಆರಾಮದೀವಿ, ಆರಾಮದಿರಿ ನೀವು? ಹ್ಞೂ.
ಪುಪ್ಪು ಈಗ ಬಂದ್ಲಂತೆ, ಪುಪ್ಪನ್ ತಾರೀಕ್ ಆದ್ರ ಪುಪ್ಪು ಈಗ ಬರ್ತಾ.
10 ಗಂಟೆ ಒಳಗೆ ಬರೋದ ಪ್ರಯತ್ನ ಭಾಳ ಮಾಡಿ ನೋಡುವ, ಮತ್ತೆ ಆಗ್ಬೇಕಲ್ ಬೇವ. ಮತ್ತೆ ಏನೇನು ಮಾಡಿ ಮನ್ಯಾಗಾರ ಅಲ್ಲಿ?
ಹ್ಮ್.
ಹ್ಞೂ, ಕಸ ಹೊಡ್ದಿನಿ, ದೇವ್ರ ದೀಪ ಹಚ್ಚಿನಿ, ಹಂಗ ಹೊಡ್ಬಂದಿ.
ನೋಡಲ್ಲ ಪುಪ್ಪು ನೋಡ.
ಒಂದು ಕಪ್ ಚಾ ಮಾಡ್ಕೊಂಡು ಚಾ ಕುಡ್ದಿಲ್ಲ.
ನಾನು ಹೆಂಗ್ ಹೋಲ್ಸ್ಕೊಂಡ್ ನಾವು ನಾನು ನಿನ್ನೆ ಊಟ ಮಾಡಲ್ಲ ಅಂತ.
ಊಟನ ಮಾಡಿಲ್ಲ ನೀವು? ಏನು ಉಂಡಿಲ್ಲ?
ಊಟ ಏನ ಏನು ಉಣ್ಲಿಲ್ಲ ನಾವು. ನಮ್ಮ ಚಾಚಿ ಉಣ್ಣಂಗಿಲ್ಲ ಅವನು.
ಹಾಂ, ಹೌದಾ? ಚಲೋ ಬಂದ್ ನೋಡುವ.
ಸೀರೆ ಉಟ್ಕೊಂಡ ಪುಪ್ಪು, ನಾವು ಸೀರೆ ಉಟ್ಕೊಂಡ.
ನಾ ಸೀರೆ ಉಟ್ಕೊಂಡ್ ಬಂದೀನಿ ನೋಡಪ್ಪ.
ಹ್ಮ್.
ಹಂಗ ಬರ್ತಾ ಮತ್ತೆ
ನಿನ್ನ ಉಟ್ಕೊಂಡೇನ್ ರುಜ್ಜು?
ಅಲ್ಲ, ನಿಮ್ಮ ಪುಪ್ಪು ಬರ್ತಾ ಅಂತ ಆಕಿ ಬಿಬು ಅಂತ.
ಹಾಂ
ಏನ್ ಮಾಡೋಕು ಬರ್ತಾ ಅಂತ, ನಾ ಎದಕ್ಕೆ ಬರ್ತಾ?
ಹಾಂ.
ನೀರು ಹಾಕ್ತಾ ಅಂತ. ಯಾಕ ನೀರು ಯಾಕೆ ಹಾಕ್ತಾ ಅಂತ, ಏನೋ ನೀರು ಹಾಕ್ತಾ ಅಂತ ಆಕಿ ಅಂತ.
ಹೌದಾ ರಿಜ್ಜು? ಏ ರೀ, ಏ ಬರ್ರಿ.
ಸರಿ.
ಪುಪ್ಪು ಊಟ ಮಾಡ್ಲಿ.
ಯವ್ವ, ನಿನ್ನ ಮೊಮ್ಮಗ ನೋಡಿ ಬೇಲಿ, ಅವ್ರ
ಏನಂತ?
ಪುಪ್ಪು ಚಾ ತಂಬರ್ರಿ.
ಅಮ್ಮಗೆ ಹೋಗ್ಯಾನಲ್ಲಿ. ಪಪ್ಪು ಚಾ ತಾಂಬ ಇಲ್ಲ ಲಗು ಲಗು ಅಂತ ಅಂತ ಹೋಗ್ಯಾನ.
ಚಾ ತಗೊಂಬರ್ರಿ <laughs> ಲಘು ನಾ ಯಾರು ಕೇಳ್ಬಲ್ಲ.
ನೀನ ಮಾಡ್ಕೊಡ್ಬೇಕಿಲ್ಲ ಯಪ್ಪ? ಹಾಂ, ನೀನ ಮಾಡ್ಕೊಡ್ಬೇಕಿಲ್ಲ? ಅವ್ರ ಹೋಗಿ ಲಗುನ್ ಹೋಗ್ಯಾನ್ರಿ. ಚಾ ಮಾಡ್ಕೊಂಡ್ ತೊಂಬ ಇಲ್ಲಿ ಪಪ್ಪು ಜಲ್ದಿ ಅಂತ.
ಹ್ಞೂ, ಲಘುನ ಚಾ ಮಾಡ್ಕೊಂಡು ಬರ್ತಾರೆ. ಒಲೆ ಹಚ್ಚೈತಲ್ಲ.
ಒಲಿ ಹಚ್ಚಾಳ? ಹಾಂ, ಅಂತ ತೊಗೊಂಡ್ರೇನ?
ಇಲ್ಲ, ಅಪಾರ್ದ ತಗೊಂಬಂದು ಇಲ್ಲಿ ಇಟ್ಕೊಂಡೇವಿ ಸದ್ಯಕ್ಕೆ. ಅದು ಇದು ಹೋಗಿ ಪೈಪ್ ಹೋಗೈತೆ ಅಂತ.
ಹೌದನ? ಹಾಂ ಹಾಂ ಹಾಂ.
ಅದಕ್ಕೆ ಈಗ ಅದು ಪೈಪ್ ತಗೋದ್ರಿ.
ಆತ ಅಲ್ಲೇ ಮುಂದಕ್ಕೆ ಹೋಗಮ್ಮನ.
ಹೌದನ? ಹ್ಞೂ, ಚಲೋ ಆತು. ಹಾಂ, ಬೈಗಡೆ ಉಳ್ಕೊಂಡ ಮಾವ, ಮತ್ತೆ ಗಾಡಿ ಆಗ್ಬೇಕಲ್ಲ ಅವ್ನ್ ರಾಜಾಗ.
ಹಾಂ, ಆಗಲ್ಲ ಇಲ್ಲ. ಈಗ ಹಚ್ಚಿದ್ದೆ, ಹಾಕಿ ಬಂದ್ಲ ಮತ್ತೆ.
ಇದ್ದು ಅಲ್ಲಿ ಬ್ಯಾಂಕಿಂಗ್ ಕಡೆ ಗಾಡಿ ಬಾಲ ಮುಂದ್ಕತ್ತ ಅಂತ ಹೇಳಿದೆ ಅವಂಗ.
ಹಾಂ.
ಏನು ಸಿಕ್ವನಿಲ್ವಾ?
ಇಲ್ಲ, ಸಿಕ್ಕಿಲ್ಲ ಅಂದ್ರೆ ಕರ್ಕೊಂಡು ಬಂದ ಮತ್ತೆ ಮುಂಡಾಡಕ್ಕೆ ಅಲ್ಲಿ ಬರ್ತಾರಲ್ಲ.
ಸಿಕ್ಕಿಲ್ಲ ಅಂತನ? ಹ್ಞೂ ಹ್ಞೂ, ಆಯ್ತು ಬಿಡು.
ಅದಕ್ಕೆ ಊಟ ಮಾಡ್ತಾರೆ ಚೇಚಿ.
ಹೋಲ್ ತಡಿವ ಈಗ ಮತ್ತೆ ಮೊದಲ ಎಲ್ಲ ಮುಗ್ಸನ್ ತಡಿ.
ಇಲ್ಲ ಬಾ, ಆಮ್ಯಾಗ ಮಾಡೋಣ ಅಂತ ಉಂಡ್ ಗಿಂಡು ಮಾಡೋಣ ಬರ್ರಿ.
ಆರಾಮಿದ್ದೀರಲ್ವ ನೀವೆಲ್ಲರೂ?
ಆರಾಮದಿ ನೋಡ್ ಚಿಚ್ಚಿ, ನೀವ್ ಆರಾಮದಿರ?
ಹ್ಞೂ, ಆರಾಮದೀವಿ ನೋಡುವ. ತಮ್ಮ ಬೇಕತ್ನಲ್ಲ, ಅದ್ರ ಸಂಬಂಧ ಮತ್ತೆ ಓಡಿ ಬಂದೆ ನಾನು. ಇಲ್ಲ ತಂದ್ರೆ ಅಲ್ಲೇ ಇದ್ದರಿಗೆ ಯಾರಿಗ್ಯಾರ
ಏ ಮತ್ ನಿನ್ನೆ ಕಳಿಸ್ಕೊಟ್ವಿ ನಾವು ಬಯ್ಯನ ಹೋಗ್ರಿ ಅಂತಂದು.
ಈ ಕ್ಯಾರ್ಯಾರನ್ನ ಕರ್ಕೊಂಬಂದು ಹಾಕಿಸ್ತೀನಿ ಅಂತಂತಲ್ಲ ನಮ್ಮ.
ಯಾರ? ಹ್ಞೂ, ಅಮ್ಮ ಅಂದ್ಲ ಅವ್ರ ಇವ್ರನ್ನ ಅಲ್ಲೇ ನಮ್ಮ ಮನ್ಸು ಇದ್ದಿದ್ದಿಲ್ವ. ಅಮ್ಮ ಬಂದ್ ಅಂಗಡಿಗೆ ಬಂದ್ ನನ್ನ ಎದುರಿಗೆ ಅಂದ್ಲ.
ಅಲ್ಲ ಬಕ್ಷಿ ಅಂದಂತ, ನಮ್ಮ ಅಕ್ಕ ಯಾವಾಗಾರ ಯಾಕೆ ಬರಲ್ಲ, ನಮ್ಮ ಅಕ್ಕ ಬರೋ ಮಟನ ಯಾರ ಕರಿಬೇಡಿ ಅಂತ ಬೇನಂತ.
ಅಂದ್ರ ನಾನು ಬಂದ್ ಅಮ್ಮ ಅಂಗಡಿಗೆ ಬಂದ್ ಹೇಳಿದ್, ನಾನು ಬ್ಯಾಡವಾ ಒಬ್ರದಾರ ಇರಾಕ, ಇನ್ನು ಒಂದ್
ಹಾಂ,
ಅಂದ್ರ ಕರ್ಕೊಂಬಂದ.
ತಾಸ್ ಲೇಟ್ ಆಗ್ಲಿ ಬಂದ್ ಕರ್ಕೊಂಬಂದ್ ಇರ್ತೀವಿ ಅಂತ. ಬಾ ಬೇಸ ನಾವು
ಮತ್ತು ನಮ್ಮ ಅಲ್ಲ ಬಕ್ಷಿ ಹಂಗನ್ನದ ಅಂದ. ನಾನು ಅದ್ರೊಳಗೆ ಅಂದ್ರೆ ಜೀವನ ಇರ್ದಂಗೆ ಆತು.
ಬಂದ್ಲು ಬಾ.
ಹಾಂ, ಬಿ ಬಂದ್ ಬಿ.
ನಮ್ಮ ಅತ್ತಿ ಬಂದ್ರಿಪ್ಪ.
ಯಾರೇ?
ಇಲ್ಲ ನಿಮ್ ಬೇಸನವ ಆಕಿ ಹೋದ್ಲು, ಕ್ರಾಸ್ ಹೊಡ್ಯಕ್ ಹೋದ್ಲು.
ಅದಕ್ಕೆ ಯವ್ವ ಹಸ್ತತಡಿ, ಇಟ್ಟಿಟ್ಟು ಹಸ್ತವಿ.
ಸ್ವಲ್ಪ ಒಂದಿಟ್ಟು ಹಚ್ಚ ತಟ್ಟಗ.
ತಡಿ, ಬೇಸೆ ಬರ್ತಾ ಬಡಿತೀನಿ ತಡಿ, ಅವ್ರು ನಾವು ತಡ್ಕ ಊಟ.
ಬಾ ಬೇತಿ ಎತ್ತಿ.
ಬಂದ್ಲು ಬಂದ್ಲೆ.
ಬಾ, ಆರಾಮದಿಯಾ? ಹಾಂ, ಬಾ. ಅಯ್ಯ, ಮತ್ ಬಾ ಬೇ, ನಾವು ಮನೆಯವ್ರ.
ಮನ್ಯಾನಾರ ಬಾ, ಹೊರಗ್ನಾರ ಮಾಡ್ದಾಗ ಮಾಡ್ತಾರೆ.
ನಾವ ಇಬ್ರು ಮನೆಯವ್ರ, ಅವ್ರ ಹೊರಗ್ನಾರ.
ಹ್ಞೂ, ಮನ್ಯಾನಾರ ನಾವು ಹೊರಗ್ನಾರ ಬರ್ರಿ ಒಳಗ.
ಬಾ, ನಮ್ದ ಇರೋದಿಲ್ಲ.
ಆಯ್ತು ತೋರ್ವ, ಈಗ ನೀವ ಮನೇನಾರ, ನಾವು ಹೊರಗ್ನ್ಯಾರ.
ಅವ್ರನ್ನ ಯಾಕೆ ಕೇಳ್ಬೇಕು ನಾವು?
ಹೊರಗ್ಲಂತ ನಾವು ಹೇಳಂಗಿಲ್ಲವ, ಮನೆ ಅಂತ ನಾವು ಇದು
ನೀವೆಲ್ಲ ಮನಿ ಮಕ್ಳು ಅದಿರಲ್ಲ,
ಹಾಂ,
ಮಾಡ್ತೀವಿ. ಅವ್ರು ನೀವು ತಿಳ್ಕೊಂಡು ನಾವೇನು ಮಾಡೋಣ ಹಂಗ?
ಅದು ಇದು ದೊಡ್ಡ ಮನ್ಸು ಐತ್ ತೋರ್ ನಿಮ್ದು.
ನಮ್ ದೊಡ್ಡ ಮನ್ಸೈತಿ, ಬಾ.
ನೀವು ಕೆಟ್ಟ ಕೆಲಸ ತಿಳ್ಕೊಂತೀರಿ.
ಬಾ ಬೇತಿ.
ಓ, ಹಂಗ ಸೊಸಿ ಕೈ ಹಿಡ್ ಕರ್ಕೊಂಬೋಗ್.
ಇವಾಗ ನಾವು ಏನೋ ತಲೆ ತೊಳ್ಕೊಬೇಕಂತ ಈಗ ಬೆಳಿಗ್ಗೆ ಎದ್ದರ ತಲೆ ತೊಳ್ಕೊಂಬಂದಿನಿ ಬೇವ. ನಾನು ಸ್ನಾನ ಮಾಡಿ ಬಂದೀನಿ.
ಹ್ಞೂ, ನಾ ಫೋನ್ ಹಚ್ಚಿದ್ದೆ ಒಂದು, ಯಾವ್ದಾರ ಒಂದು ಸೀರೆ ಉಟ್ಕೊಂಡ್ ಬಂದ್ಬಿಡವ, ಹೊಸ ಪಸ ಉಟ್ಕೊಂಡ್ ಬರಬೇಡ, ಇಲ್ಲಿ ಎರ್ಯಾದೈತಿ, ಮುಟ್ಟು ಎರ್ಯಾದೈತಿ ಅಂತ ಹೇಳಿದೆ.
ಹ್ಞೂ, ಇರ್ಲಿ ಬಿಡಿ, ಇರ್ಲಿ.
ಅಲ್ಲಿದ್ದ ಉಟ್ಕೊಂಬರೋರು ಕಿತ್
ಈಗ ನಾವು ಸ್ನಾನ ಮಾಡೋಣ್ರಿಪ್ಪ. ಈಕೆ ಮಾಡಕತ್ತಾಳ?
ಶಾವ್ಗಿ ಬಸ್ಸಲ್ಲಿ.
ಸೇವ್ಗಿ ಬಸ್ಸಾಕತ್ತೀಯ? ಹ್ಞೂ ಹ್ಞೂ, ಬಸಿ ಬಸಿ ಬಾ. ಅವು ಚುಮ್ಮರಿ ಸುಳ್ಳು ಹಾಕಿಟ್ರಿ, ಯಾರು ತಿನ್ನಲ್ಲ ಬಿಡ್ರಿ. ಅತ್ತಿಗಾರ ಕೊಡ್ರಿ ಹೋಗ ಇವ.
ಇಲ್ಲ, ಕೊಡ್ತಾನ ನಿಮ್ಗ. ಈಗ ನಿಮ್ಗ ಕೊಟ್ರ.
ಈಗೆಲ್ಲಿ ಬಿಸ್ಲ ಚುಮ್ಮರಿ ತಿನ್ನಕ್ಕೆ ಹೋಲ್.
ಹಾಳಿ ಹಾಳಿ ತೇನು ಹಾಳಿ.
5 ರೂಪಾಯಿದಾಗ ಹರಡ್ ಹೋಕಾರ ಇವ್ರು. ನಮ್ಮೂರಾಗ 5 ರೂಪಾಯಿ ದೈಸ್ ಹಿಡಿದಾರವ ಹುಡುಗರು.
ಅವಗೊಂದು ಹೊಟ್ಟೆ ತಂಬ.
ನಂಗ ರಿಜ್ಜ ನಂಗ
ನಿನಗಿಲ್ಲ.
ಚೀಪ್ ಕೊಡ್ತಾನೆ ತಡಿ ತಿನ್ನೋದು.
ಸೀಪ್ ಕೊಡ್ತಾನ ಒಲ್ಲೆಪ್ಪ. ಒಲ್ವಾ ಒಲ್ಲ, ನಾನು ಅಡ್ಕಿಲ್ಲ ಹಾಕೊಂಡೀನಿ, ಊಟ ಮಾಡಿ.
ತಿಂದ ಮ್ಯಾಗ ಫೋನ್ ಫೋನ್ ಮ್ಯಾಗ ಐಸ್ ಫೋನ್ ಐತದ.
ಕೊಟ್ರು ಕೊಡ್ರಿಲ್ಲ ಕೊಬ್ಬರಿ ಅವ್ರು ಹೆರ್ಸ್ತೀನಿ ನಾನು. ಯವ್ವ ಕೊಬ್ಬರಿ ಹೆರ್ಜದ
ಬಳಿತಲ್ಲೇ ಸೊಗ ಇದು ಹೊಡಿತೀರವ ದೂರ ಇರ್ತಾನ ನೋಡು.
ಅದನ್ನ ಬರೋರ ಮಾಡಿಟ್ಟು ಮತ್ತು ನಾನು ಒಂದಿಟ್ಟು ಏನು ಅಡುಗೆ ಮಾಡ್ತೀನವಾ.
ಮಾಡುವ ಅಡಿಗೆನ.
ನಾನು ಅರ್ಶಿಯಾಗ ಕೊಬ್ಬರಿ ಖಾರ ಮಾಡಿಟ್ಟಿದ್ನಿ ಹಂಗೆ ಮಾಡ್ಬೇಕಂತ. ಈಗ ಅದಕ್ಕೆ ಏನದ ನೋಡು, ಕೊಡ ನೋಡಲಿ. ಅವ್ನು ತೊಗೊಂಬೋಗಿಲ್ಲ, ನಾನು ಹೆರ್ಸ್ತೀನಿ ಅದನ್ನ.
ನಾನು ಹೇಳಿದ್ದೆ.
ಅವೆಲ್ಲ ತಕೊಂಬೋಗಿ ಏನದ ನೋಡು.
ನಿಮ್ಮ ನೋಡಿ ಕೊಡ್ತಾರ ನನ್ರಿ ಅವ.
ಹಾಂ
ನಿಮ್ಮ ನೋಡಿ ಕೊಡ್ತಾರ.
ಆಕೆ ಹೆರ್ಸ್ತಾ ಕೊಡಿಲ್.
ಹಾಂ, ನಾನು ಮುಂದೆ ನೋಡಿ ಮತ್ತೆ ಇದೇನು ತಕ್ಕಂತಿರ್ತಾನೆ.
ಒಟ್ಟು ಈಗ ಅರ್ಧ ಒಂದು ಅವ್ರ ಮಾಮ ಹೇಳ್ತಾರೆ ಈಗ ಸರ್ ಅಂದ್ಬಿಟ್ಟು ಈಗ.
ಹೌದು, ನಾವು ಪಪ್ಪಾಜಿ ಹಚ್ತಾರ.
ಅವ್ರ ಪುಪ್ಪಾಜಿ ಹಚ್ತಾರೆ ಈಗ.
ಹ್ಞೂ, ಮಗಳದ ಹೆರ್ಜಿಲ್ಲ ಅವ್ರು ಇನ್ನು ಬಾಕಿ ಹೆರ್ಸ್ಬೇಕು.
ಫೋನಿಗೆ ಚಲೋ ಬಿಡ್ರಿ.
ಸೊಸೆದ್ ಹಚ್ಬೇಕು, ಮಗದ ಹಚ್ಬೇಕು.
ಸೊಸಿದ್ ಹೆರ್ಸ್ಬೇಕವ, ಮಗದ್ ಹೆರ್ಸಿಲ್ಲ ಅಂದ್ರ.
ಉಂಡೆ ಮಾಡಿರ್ಬೇಕು, ಗಂಡ ಐತಿ ಕೊಂಡ್ರು.
ಚಾರ್ಜ್ ಖಾಲಿ ಆಗ ಮಟ ನೋಡ,
ತೊಂಬೋಗಿ ಯಾಕೆ ಹಚ್ಚಿರ ಅದನ್ನ?
ಹಾ, ತೊಗೊಂಬ
ತಂಬ
ಚಾರ್ಜ್ ಖಾಲಿ ಆದ್ಮೇಲೆ ಮುಗಿತು, ಕರೆಂಟ್ ಬರೋ ಮಟ.
ಅಲ್ಲೇ ಅದಾವು.
ಅಂಗಡ್ಯಾಗ
ಅಲ್ಲೇ
ಹೇಳಿ ದಾದಾ.
ಐಸ್ ತಿನ್ನಿಲ್ಲ ನೀನ? ಐಸ್ ತಿನ್ನಿಲ್ಲ, ತಿಂದ್ಯಾ?
ತಡ್ತೆ ದಾದಾ ಐತೆ ಅದು.
ಮುಂದೆ.
ಇಲ್ಲಿ ಕೊಬ್ಬರಿ ಅದೆಲ್ಲ ಹೆರ್ಚ್ಕೊಂಡಿವ್ರಿ. ಇದು ಮಾಡ್ಬೇಕ್ರಿ ಈಗ, ಹುರ್ಕೋಬೇಕಂತ ತುಪ್ಪದಾಗೆಲ್ಲ ಹುರ್ಕೊಂಡು ಸ್ವಲ್ಪ ಕೊಬ್ಬರಿ ಬೆಲ್ಲ ಮಾಡಿಡ್ಬೇಕ್ರಿ. ತವ ಇಟ್ಬಿಡು.
ಏನ್ ಆಯ್ತು?
ನೀ ಈ ಕಡೆ ಬಾ, ನಾನು ಕರಿತೀನಿ ಅವನು. ಎಲ್ಲ ರೆಡಿ ಮಾಡಿ ಇಟ್ಕೊಂಡೈತೆ ನೋಡ್ರಿ ಇಲ್ಲಿ.
ಏನ್ ಚಿಂಕಿ ಮರಿ?
ಅರ್ಶಿಯಾಗ ಮಾಡಿದ್ದಲ್ವ, ಹಂಗೆ ಮಾಡಿನ ಅಂತಂದ್ಲ. ಹ್ಞೂ ಅಂತಂದು ಹಂಗೆ ಮಾಡಿ ಇಡ್ತೀನಿ ರೀ. ಮತ್ತು ಅವು ಎಷ್ಟು ಆತಕೈತೆ ಅಷ್ಟು ಮಾಡ್ಕೊಂಡು ಆಮೇಲೆ ಬೇಕಂದ್ರೆ ತಮಗೆ ಹೆಂಗೆ ಬರ್ತೈತೆ ಹಂಗೆ ಮಾಡ್ಕೊಲ್ರ. ಈಗ ತುಪ್ಪ ಹಾಕೊಳ್ಳೋದು ಇದ್ರಾಗ. ತುಪ್ಪ ಹಾಕ್ಕೊಂಡು ಒಂದೊಂದು ಅಂಟು ಕರಿತೀನಿ ರೀ ಮೊದಲು. ಮೊದಲು ಅಂಟು, ಆಮೇಲೆ ಕಡೆ ಅವೆಲ್ಲ ಉಳ್ಕಿದ್ದು ಕರಿತೀನಿ. ಚಮಚ.
ಚಮಚ ಕೊಳ್ಳೆ.
ಕೊಬ್ಬರಿ ಅದೆಲ್ಲ ಬಿಸಿ ಮಾಡ್ತೀರಿ ತುಪ್ಪದೊಳಗೆ. ಕರೆಂಟ್ ಒಂದು ಇಲ್ಲ, ಕರೆಂಟ್ ಹೋಗೈತಿ. ಈಕಿ ಒಳ್ಳೆ ಜಜ್ಜಿ ಕೊಡ್ತಾಳ್ರಿ ಈಗ ನಮ್ಮ ರೇಷ್ಮಾ. ಪೂರ ಸಣ್ಣ ಮಾಡ್ಬೇಡ ಅದನ್ನ, ಅವಡ ಜಬಡ ಇರಲಿ ಅದು. ಅದು ಒಂದು ಹ್ಞೂ ಅವಡ ಜಬಡ ಇರಲಿ ಸ್ವಲ್ಪ ಹಂಗೆ ಒಂದು ಎರಡು ಹಾರಿ ಕೊರಿಲ್ಲ ಜಜ್ಜಿ ಬಿಡು ಸಾಕು.
ಇದನ್ನ ಸ್ವಲ್ಪ ಬಿಸಿ ಮಾಡಿ ತೊಗೊಂಬಿಡೋಣ ಕೊಬ್ಬರಿ.
ಚಿ.
ಕುಟ್ಟ ಕಚ್ಚಿದ್ರೆ.
ಕುಟ್ಟಕ್ಕೆ ಹಚ್ಚಿದ್ಯಾ? ಹೆಂಗೈತೆ ಸೊಸಿದು ಓಪ್ನಿಂಗ್?
ಮಸ್ತ್ ಐತಿ.
ಮಸ್ತ್ ಐತೆ.
ಹ್ಞೂ.
ಹ್ಞೂ, ನೋಡಿ ಹೆಂಗದ
ಕುಟ್ಲ ಕುಟ್ಲಿ ಒಟ್ಟ.
ಕರೆಂಟ ಇಲ್ರಿಪ್ಪ.
ಹಿಂಗ ನೋಡು.
ಸೊಸಿ ದೊಂಕಲ್ಲಿ.
ಕುಟ್ಟ ಯಾಕೆ ಬೆವ್ರು ಬರಂಗ ಆಗ್ಬೇಕದ ಸೊಸಿದ. ಹಂಗ ಸೀರೆ ಉಟ್ಕೊಂಡ್ ಹೋಗೋದು.
ಕರೆಂಟ್ ಇಲ್ಲ, ಏನಿಲ್ಲ ಜಾಗದಾಗ.
ಹಂಗ ಸೀರೆ ಉಟ್ಕೊಂಡ್ ಹೋಗೋದು ಮಾಡಿ ಏನವ.
ಹೌದನ?
ಹ್ಞೂ, ಮಾಡ್ಬೇಕ ಸೊಸಿದ.
ಇಷ್ಟೆಲ್ಲ ಇದು ಮಾಡ್ಬೇಕನ? ಚಲೋ ಬಿಡುವ ನಿಮ್ದು.
ಹ್ಞೂ, ರೂಲ್ಸ್ ಹಿಂಗೈತೆ ನೋಡುವ ನಮ್ಮ ಊರಾಗ.
ಚಲೋ ಐತಿ ನಿಮ್ಮ ಪದ್ಧತಿ.
ಹ್ಞೂ, ನೀವು ಕೊಬ್ಬರಿ ಎಷ್ಟೋ ತಂದು ಕೊಟ್ರೆ ಎಲ್ಲ ಮಾಡಿ ಕೊಟ್ಟು.
ಹ್ಞೂ.
ಬೆಲ್ಲ ಕಾಸಿ ತಿರೋದಲ್ಲ ನನ್ನ.
ಏ ಬ್ಯಾಡ, ಅದೇ ನಾನು ಹಿಡಿತೀವಿ ಹೊಲತ್ತ. ಇದು ಖಜ್ಜರ ಒಂದಿಟ್ಟು ಕುಟ್ಟಿದ್ದೀರಿಪ್ಪ. ಎಲ್ಲ ನೀರು ಹಿಡಾಕತ್ತಾರ ಮಕ್ಕದಾಗೆಲ್ಲ, ಬೆನ್ನಾಗೆಲ್ಲ ನೀರು.
ಅನ್ನಂಗಿಲ್ಲ.
ಹ್ಞೂ.
ನಮ್ಮ ರೂಢ ನಿನ್ನ ನಮ್ಮ ಆಕ್ಷ ಬಂದಾನ. ಅವನ ಹಂಗದ.
ತುಪ್ಪ ಭಾಳ ಹಾಕಿದೆ.
ಎಲ್ಲಿ ತಗೋ, ಟೇಸ್ಟ್ ಆಗುತ್ತೆ. ತುಪ್ಪ ತಿನ್ನಲ್ಲ, ಹೆಂಗಾರ ಹಿಂಗಾರ ತಿಂತಾಳ.
ಹ್ಞೂ ಹ್ಞೂ.
ಅದಿದು ಕಾಣಲಿಲ್ಲ, ಸುಸ್ಲಾ ಮಾಡೋದು ಕಾಣಲಿಲ್ಲ ಇವ ಅದಕ್ಕಿಂತ.
ಇಲ್ಲಿ ಕೊಬ್ಬರಿ ಬೆಲ್ಲ ಜಜ್ಜಿದೆ ರೀ. ಇದೊಂದಿಷ್ಟು ಕೊಬ್ಬರಿ, ಆಮೇಲೆ ಕಡೆ ಕಸಕಸಿ, ಇವು ಅಳವಿ, ಮತ್ತು ಏನ್ರಿ ಅದು ಬಾದಾಮಿ, ಗೋಡಂಬಿ, ಅವನ್ನೆಲ್ಲ ಇದ್ರೊಳಗೆ ಹಾಕೊಂಬಿಡಣ. ಇವ್ರು ಉಂಡೆ ಕಟ್ ಅಂತಾರ್ರಿ.
ಹಂಗ ನೋಡಿ.
ಉಂಡೆ ಹಾಕವೆಲ್ಲ ನೋಡ್ತೀನಿ ರೀ. ಉಂಡೆ ಆದಂದ್ರೆ ಕಟ್ತೀನಿ ರೀ, ಇಲ್ಲದಂದ್ರೆ ಇಲ್ಲ. ಇದನ್ನು ತುಪ್ಪದೊಳಗೆ ಬಿಸಿ ಮಾಡ್ಕೊಂಡೆ ರೀ. ಇದು ಏನೇವ ಇದು ಖಜ್ಜೂರ.
ಖಜ್ಜರ.
ಹಾಂ, ಖಜ್ಜೂರ ಅದ. ಅವರು ನಾವಿದ್ದಂಗೆ ನಮ್ಮ ಸೈರಾನ ನಾವು ಒಟ್ಟ ಸ್ವೀಟ್ ತಿಂತಿದ್ದಿಲ್ಲ ರೀ. ನಮ್ಮ ಸ್ವಸ್ಥರು ಹಂಗದವ್ರಿ ಓಸು ನಮ್ಮ ಅನ್ನಕತ್ತಾಳ.
ಏನು ಅಲ್ಲ ಅಜ್ಜಿ, ಮಟನ್ ತಿಂತಿದ್ರಿ ನೀವು?
ಇವಾಗ ಇವ ಮಟನ್ ಅಂತ ಮೊದ್ಲು ಹೋಗಿದ್ರ.
ಹಾಂ, ಮತ್ತೇನು ಹೋಗ್ತೈತೆ ನಿಮ್ಗೆ? ಅದನ್ನೂ ಅಲ್ಲಿ ಉಂಡಲ್ಲ ಇದು.
ಉಪ್ಪಿಟ್ಟು.
ಹಾಂ.
ಸಾರು.
ಉಪ್ಪಿಟ್ಟು ಅನ್ನ.
ಹ್ಞೂ.
ಶಾವ್ಗಿದಿತ್ತಂದ್ರೆ ಬಸಿ ಬೇಡಂತಿದ್ದೆ, ಉಪ್ಪಿಟ್ಟು ಮಾಡ್ಬಿಡು.
ಹ್ಞೂ. ಹ್ಞೂ.
ರವದ್ದೂ ಶೀರಾ ಮಾಡ್ಬಿಡಂತಿದ್ದೆ.
ತತ್ತಿ ಆಮ್ಲೆಟ್.
ಶೀರಾ ಮಾಡಿ.
ಹ್ಞೂ, ತತ್ತಿ ಆಮ್ಲೆಟ್.
ಚಪಾತಿ.
ಹ್ಞೂ.
ಇಂಥದ್ದು.
ಅವು ಸೋರ್ ಬಡ್ದು.
ಇವು ಎಲ್ಲ ಹೊಕ್ಕಿದ್ದಿಲ್ವ ಇವ ನಮಗೆ. ಇವು ಕೊಬ್ಬರಿ ಖಾರ ಅಂತ ನಾನು ತಿನ್ನಲೇ ಇಲ್ಲ ಹೋಗು.
ಹ್ಞೂ, ಅದು ಇಲ್ವಾ ಚಚ್ಚಿ?
ಅದ ನೋಡಿ ನಂದಿಷ್ಟ.
ಒಟ್ಟು ಬೆವ್ತಾ ಹೋದಿಲ್ಲ.
ಹೆಂಗಾಗ್ಯಾವ ಅಕ್ಷಿ?
ಮಸ್ತಿಗೆ.
ಹ್ಞೂ.
ಹುಟ್ಟಿ ಮಾಡಿರಪ್ಪ ಯಪ್ಪ ಒಳಗ.
ಕೊಟ್ಟ ಮೇಲೆ ಇವಾಗ
ನಾವು ಇವ್ರು ಇದ್ರ ಉದುರು ಉದುರು ಮಾಡ್ತಿದ್ರ, ಈಗ ಉದುರು ಮಾಡಿದ್ದ ಫಸ್ಟ್ ಟೈಮ್ ನಾನು ಉಂಡಿನ.
ಉದುರು ಉದುರು ಮಾಡ್ತಿದ್ರು. ಇದ ಫಸ್ಟ್ ಟೈಮ್. ಆಯ್ತು, ಸರಿ ತಗೋರಿ ಚಚಿ, ನೀ ಕೊಬ್ಬರಿ ಖಾರ ಬಾಟ್ ಮಾಡಿಟ್ಟು ಹೋಗು.
ಮಾಡಿ ನೋಡಿ ಇವ.
ಇಲ್ಲ, ಇದು ಸಾಲ ಇದೆ.
ಹಾಂ, ಏನು ಹಾಕಿ ಯಾರಿಗೆ ಕೊಡ್ತೀರಿ ಇದನ್ನ ನೀವು?
ನಿಮ್ಮ ತಮ್ಗ ಬೇಕೀಗ. ಹಾಂ, ಯಾರಿಗೆಲ್ಲ ಮಗ ತಿಂದೊಡ ಇದು ನೋಡಿ ಗಟ್ಟಿ ಆಗ್ಬೇಕು.
ಅಪ್ಪಾಜಿ. ಏ ಪಾಕ್ ಸೋಳ ಮಗನ, ತಿನ್ಬೇಕದನ್ನ.
ಮತ್ತ
ತಿನ್ನ.
ಮಗ ತಿನ್ಬೇಕು. ಮಗ ಕುಟ್ಟಾಗ ನಾವು ಒಂದಿಟ್ಟು ತಿಂತೇವಿ.
ಹೌದಾ?
ನಾವು ಕಲರ್ ಬರೋದು ಬೇಡ.
ಬರ್ರಿ ಬರ್ರಿ, ತಿನ್ರಿ, ನೀವ ತಿನ್ರಿ ಮೊದಲು.
ನಾವು ತಿನ್ನೋಣ ಹೌದಲ್ಲ?
ನೀವು ತಿಂದು ಉಳಿದ್ರ ಕೊಡ್ರಿ ಆಕಿಗೆ, ಇಲ್ಲ ತಂದು ಬಿಡ್ರಿ.
ಏ, ಹಂಗೇನಿಲ್ವ.
ಹಾಕಿ ತಿನ್ನೋದು ಅಷ್ಟ್ರಾಗೈತಿ.
ಹ್ಞೂ, ನೋಡ್ ನಮ್ಮ ಚಾಚಿ ಉಂಡೆ ಮಸ್ತ್ ಕಟ್ಟ.
ಚಲೋ ಆಗ್ಯಾವ?
ಚಲೋ ಆಗೈತಿ.
ಟೇಸ್ಟ್?
ಟೇಸ್ಟ್ ಚೆನ್ನಾಗಿ.
ಚೆನ್ನಾಗೈತೆ.
ಹ್ಞೂ.
ಎಲ್ಲ ತಿಂದು ನೋಡಿದ್ರಿ, ಈಗ ಟೇಸ್ಟ್ ಮಾಡಿರಿ.
ಒಂಚೂರು ನೀರು ತಂಬಂದ್ರೆ.
ಟೇಸ್ಟ್ ಸ್ವಲ್ಪ ಮಾಡೇವ್ರಿ ಬಾ.
ಭಾಳ ಅಂದ್ರೆ ಎಷ್ಟು ತಿನ್ಬೇಕು?
ಇಲ್ಲ, ಸ್ವಲ್ಪ ತಿಂದಾರಿ, ಭಾಳ ತಿಂದಿಲ್ಲ. ಭಾಳ ತಿಂದಿ ಅದಾರಿ ಇನ್ನಷ್ಟು.
ನಾನು.
ಹನುಮಪ್ಪನ ಗುಡಿದ್ದು ಅಂದ್ರ ಹಾಕ್ಯಾರ ನೋಡ್ರಿ ಉಗಾದಿಗೆ. ಇದು ಎಳ್ದಿರ್ತಾರೆ, ಹುಚ್ಚೈನ್ ಅಂತಾರೆ ಅಲ್ಲಿ, ಹುಚ್ಚೈನ್ ಎಳ್ದಿರ್ತಾರೆ ರೀ.
ಗುಚ್ಚಂಗಿ.
ಹುಚ್ಚಂಗಿ, ಹುಚ್ಚಂಗಿ ಅಂತಾರ ಹುಚ್ಚೈನ್ ಅಂತಾರ. ಆಕೆ ಏನಂತಾರ?
ಹುಚ್ಚಂಗಿ ಹುಚ್ಚಂಗಿ.
ಹುಚ್ಚಯ್ಯ ಹುಚ್ಚಂಗಿ ಹುಚ್ಚಂಗಿ ಅಂತ ನೋಡ್ರಿ. ಆ ಹುಚ್ಚಯ್ಯ, ಹಾಂ ಹುಚ್ಚಯ್ಯನ ಅಂತಾರಂತ ನಮ್ಮ ಸಣ್ಣ ಹೇಳಿದ್ ನೋಡ್ರಿ. ಅಲ್ಲಿ ಕುಂತಾಳಕಿ. ಹಾಂ ಆರಾಮದಿ ಸಣ್ಣ, ಆರಾಮದಿ ನೀನು? ಹಾಂ ಮಕ್ಕ ಆರಾಮದಾರ? ಹಾಂ ಬರ್ತಾರ ಬರ್ತಾರ, ನಾ ಹೋಗಿದ ಮೇಲೆ. ಹಾಂ ನಮ್ಮ ಸಣ್ಣ ರೀಕಿ ಬರ್ರಿ, ಹೋಗಂಬರ್ರಿ. ಇಲ್ಲಿ ಬಂದಿರಿ ನಮ್ಮ ಮುಂತಾರ ಅಂಗಡಿಗೆ ನಾವು.
ಅಲ್ಲೇ ಕಚ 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 ಕೊಚ್ಚ ಮಾಡ ಅವನ ಹುಡ ಮೀಡಿಯಂ ಇದ್ದಾವು ಕೊಟ್ಟ ಮ್ಯಾಗ ಇಟ್ಟು ಚಿಕನಿಂದ
ಎದರ್ದ ಚಿಕನ್ ಹಂಗೆ ಕೊಡ್ಡ ಮ್ಯಾಗಿಟ್ಟು ಬಡ್ಡ ಮ್ಯಾಗಿಟ್ಟು ಹಂಗೆ ಕೊಚ್ಕನ್, ಹಾಂ ಹಂಗೆ ಕಚ್ ಕಚ್ ಮಾಡಿಬಿಡ್ತಾನ ನನ್ನ.
ಪೂರ್ತಿ ಕಟ್ ಮಾಡಂಗಿಲ್ಲ ಅದನ್ನ.
ಮತ್ತೆ ಬಂದು ಹೆಚ್ಕೋಬೇಕು ನನ್ನ ಮನ್ಯಾಗ. ಹಾಂ ಹಂಗಾಗಬಾರ್ದು. ಕರೆಂಟ್ ಹೋಗಿದ್ದಕ್ಕೆ 9% ಉಳಿತ್ರಿ ನನ್ನ ಚಾರ್ಜ್, ಇನ್ನೂ ಬರೋದು ಮಾತಾ ಇಲ್ರಿ. ಹಾಂ ಅಲ್ಲಿನ ಚಾರ್ಜ್ ಹಾಕ್ತಾರಂತ ತಡ್ರಿಪ್ಪ ಅವ್ರು, ಗಾಡಿ ಒಳಗೆ ಹಾಕ್ಸನ್ರಿ. ನಮ್ಮ ರಾಜ ಚಾರ್ಜರ್ ತೊಗೊಂಬಂದ ಮನೆಗೆ ಹೋಗಿ. ನಾವಿಲ್ಲಿ ತೊಳೆಲಿ ಹೋಗಾಕತ್ತೀವಿ ರೀ. ಹೊಳಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣತೈತಿ. ತೊಳೆಲಿ ಹೋಗಿ ಚಿಕನ್ ತೊಗೊಂಬಂದ್ರ ಅಂತ ನಮ್ಮ ರಾಜನ ನಾನು ಕುಡಿ ಹೋಗಾಕತ್ತೀವಿ. ತೊಳೆಲಿಗೆ ಹೋಗಿನಿಲ್ರಿ ನಾನು, ಭಾಳ ದಿನ ಆಗೈತಿ. ಹಂಗಾಗಿ ಹೋಗಂಬ ಅಂತೇಳಿ ನಮ್ಮ ರಾಜ ಕರ್ಕೊಂಡು ಹೊಂಟಾನ್ರಿ. ಹೊಳಿ ಎಷ್ಟು ತುಂಬೈತಿ ನೋಡ್ರಿ ರಾಜ. ಈ ಬ್ಯಾಸ್ಗೆ ಒಳಗೆ ಅವಾಗ ಇರ್ತಿದ್ದೆ ಇಲ್ಲ ನೋಡ ನೀರು. ಈಗೇನಿಲ್ಲ, ಆಗ್ಲೇ ನಡ್ತಾಸು ನೀರ ನೀರ. ಇಲ್ಲಿ ಮೊದಲು ಹಳ್ಳಿ ಇತ್ತಲ್ಲ ರಾಜ, ಇದು ಆಚೆ ಕಡೆ ದಾಟಾಕ ತೊಳಿಲಿಕ್ಕೆ ಹೋಗಕ್ಕೆ ಹಳ್ಳಿ ಇತ್ತಿದ್ ಓಟ. ಇದು ಇಷ್ಟು ದೊಡ್ಡದ್ರ ಇದಿಲ್ರಿ ಹಳ್ಳದು, ಸಣ್ಣ ಇತ್ತು. ಈಗೆಲ್ಲ ನೋಡ್ರಿ ಹೊಳಿ ಒತ್ತು ಬಂದು ನೀರ ಐತಿ ಅದು. ಹೌದು, ಅದು ಇದು ಏನ ಅಂತಾರಲ್ಲ ಅದು ಬೆಳ್ದೈತಿ. ಇಲ್ಲಿ ಪೂಲ್ ಮಾಡ್ಯಾರ ನೋಡ್ರಿ. ನಾನು ಇಲ್ಲಿ ಪೂಲ್ ಮಾಡಿದಕ್ಕೆ ಬ್ರಿಡ್ಜ್ ಅಂತಾರಲ್ರಿ, ಅದು ಮಾಡಿದಕ್ಕೆ ಇಲ್ಲಿ ಮ್ಯಾಲ ಇದು ಗಾಡಿ ಅಡ್ಡಾಕತ್ತು. ಇಲ್ಲಂತಂದ್ರೆ ಇಲ್ಲಿ ನಡ್ಕೊಂತ ಹೋಗ್ಬೇಕು, ನಡ್ಕೊಂತ ಬರೋಕೆ ಯಾವ ಕಡೆ ಹಳ್ಳ ಬರತ್ತೆ ಅನ್ನೋದು ಗೊತ್ತಾಕಿದ್ದಿಲ್ಲ. ಇಲ್ಲಿ ಆ ಕಡೆ ಜನ ಆ ಕಡೆನ, ಈ ಕಡೆ ಜನ ಈ ಕಡೆನ ಹಾಕಿದ್ರು. ಇಲ್ಲಿಗೆ ಬಂದಿರಿ ನಾವೀಗ. ಅವಾಗೆಲ್ಲ ಶೇಂಗಾ ಹರಿಯಾಕಲ್ಲ ಅವ್ವ ಇಲ್ಲಿ ಬರ್ತಿದ್ರು. ನಮ್ಮವ್ವ ನಮ್ಮ ಅಪ್ಪರೆಲ್ಲ ಶೇಂಗಾ ಕೇಳಾಕ ಶೇಂಗಾ ಹರಿಯಾಕೆಲ್ಲ ಈ ಕಡೆ ಬರ್ತಿದ್ರು. ಛಳ ಅಲ್ರಿ ಬಿಸಿಲಿನ ನೋಡ್ರಿ. ಭಾಳ ದಿನ ಆಗಿತ್ತು ನಾನು ತೊಳೆಲಿ ಬಂದಿದ್ದೇ ಇಲ್ಲ. ತೊಳೆಲಿ ಬಂದಿರಿ ನಾವು ಚಿಕನ್ ಅಂಗಡಿ ಬಂದ್ವಿ. ಚಿಕನ್ ಅಂಗಡಿ ಮಾಲಕ್ರಿಲ್ಲ ಅಂತ್ರಿ, ಇಟ್ಲಾಪುರಕ್ಕೆ ಹೋಗಿರಂತ್ರಿ ಅವ್ರು. ಮಗ ಹೇಳಾಕತ್ತಾರ್ರಿ. ಫೋನ್ ನಾವು ಹಚ್ಬೇಕಂತ್ರಿ ಅವ್ರ ಅಪ್ಪಾಗ್ರಿ. ನೀನು ಹಚ್ಬೇಕಂತ ತಗೋ ರಾಜ, ಹಚ್ಚ. ನಮ್ಮ ಫೋನ್ ಚಾರ್ಜ್ ಇಲ್ಲ, ಚಾರ್ಜ್ ಹಾಕ್ತೀರಿ ಮೊದಲು ನಾವು. ಈಗ ಚಾರ್ಜ್ ಹಾಕಿ ಆಮೇಲೆ ಕಡೆ ಫೋನ್ ಹಚ್ಚೋದು. ಬಂದಿರಪ್ಪ ಚಿಕನ್ ತೊಗೊಂಡು. ಇಲ್ಲಿ ನಮ್ಮ ಸರ ಈಕಿಗೆ ರೇಷ್ಮೆ ಒಂದಿಟ್ಟು ತೊಳ್ಕೊಡು ಅಂತ ಹೇಳಿದೆ, ತೊಳೆದು ಇದಕ್ಕೆಲ್ಲ ಮಸಾಲೆ ಹೆಚ್ಚಿಟ್ಬಿಡ್ತೀನಿ. ಬಿರಿಯಾನಿ ಮಾಡ್ತೀನಿ. ನಮ್ಮ ದೊಡ್ಡ ತಮ್ಮಗ ಸ್ವಲ್ಪ ಸುಕ್ಕ ಮಾಡ್ಬೇಕಂತ್ರಿ ಅವಂಗ. ಅವನ ಅನ್ನ ಸ್ವಲ್ಪ ಕಡಿಮೆ ಉಣ್ತಾನೆ ರೀ, ಹಾಗಾಗಿ ಅವ್ನಿಗೆ ರೊಟ್ಟಿ ಇದ್ರೆ ರೊಟ್ಟಿ ಉಣ್ವಲ್ರಕ್ಕ ಅವ್ನು ಸ್ವಲ್ಪ ಗ್ರೇವಿ ಮಾಡ್ಕೊಡ್ತೀನಿ ರೀ.
ನೀ ಎಲ್ಲ ಗ್ರೇವಿ ಬೇರೆ ಮತ್ತೆ ಸುಕ್ಕ ಬೇರೆ ಎಲ್ಲ.
ಅಯ್ಯ ಅವ್ನಿಗೆ ಒಂದು ಸ್ವಲ್ಪ ಮಾಡ್ತೀನಿ ಮಮ್ಮ ದೊಡ್ಡ ತಮ್ಮಗ, ನಿಮಗೆಲ್ಲ ಬಿರಿಯಾನಿ ಉಂಡಿ ಉಣ್ತೈತ್ರಿ. ಹೌದು ಮತ್ತೆ.
ನಿಮ್ ತಮ್ಮ ಅಷ್ಟನ್ನ ನಾವು ಹೌದ.
ಇಲ್ಲ ಇಲ್ಲ, ಅವನಿಗೆ ಮಾಡ್ತೀನಿ, ದೊಡ್ಡ ತಮ್ಮಗೆ ಮಾಡ್ತೀನಿ. ಹ್ಞೂ ಇಲ್ಲೆಲ್ಲ ಮಸಾಲೆ ಹಾಕಿದ್ದೀರಿ ನಾನು. ಇದು ಟೊಮೆಟೊ ಒಂದು ಹಾಕಿ ಮಿಕ್ಸ್ ಮಾಡ್ತೀನಿ. ದೊಡ್ಡ ತತ್ತಿ ಜವಾರಿ ಕೋಳಿ ತತ್ತಿ ತಿಂತ್ರಿ, ಆಮ್ಲೆಟ್ ಹಾಕ್ತಿರ್ತೀವಿ ಒಂದು ರೊಟ್ಟಿ ತಿನ್ನೋದು. ಮಧ್ಯಾಹ್ನ 2 ರೊಟ್ಟಿ ತಿಂದೀನಿ.
ನಂಗೆ ಟೊಮೆಟೊ ಕೊಡಲಿ, ನಾ ಹೆಚ್ಕೊಂತೀನಿ.
ಹ್ಞೂ ಕೊಟ್ಟು.
ಹಾಂ, ತಂಬಲ್ಲಿ. ವಿಡಿಯೋ ಮಾಡಕ್ಕೆ ಭಾಳ ಜೋರ್ದಾಡಿ ನಮ್ಮ ಸಿಮ್ಮು ಇದ್ದಾಗ ರೀಕಿನ.
ಇದು
ಬಿರಿಯಾನಿ ಮಾಡಿ ಉಣ್ಸಾಕತ್ತೀನಿ ರೀ ಇವ್ರಿಗೆಲ್ಲರಿಗೂ ಇವತ್ತು.
ಬಿರಿಯಾನಿ ಮತ್ತು ಬಿರಿಯಾನಿ ಟೇಸ್ಟ್ ನೋಡಿಲ್ಲ ನಾವು.
ನಮ್ಮ ಬಡೆ ಹಬ್ಬಗ ಸುಕ್ಕ ಬೇಕಂತ.
ಬಡೆ ಬುಕ್ ಸುಕ್ಕ ಬೇಕಂತ, ಬಡೆ ಬುಕ್ ಮಾಡ್ಕೊಂತ,
ಯಾಕೆ ನಿಮ್ಮ ಬಿಡ ಬಗ್ಗೆ ಯಾಕಷ್ಟ? ನಮಗೂ ಸುಕ್ಕನೆ,
ಬಡೆ ಬುಕ್ ಮಾಡ್ಕೊಂತ ಸುಕ್ಕ ಮಾಡಕತ್ತೀನಿ ನಾನು.
ನಮಗೂ ಸುಕ್ಕನೆ.
ನಾನು ಇದು ಬಿರಿಯಾನಿ ಮಾಡಕತ್ತೀನಿ ರೀ. ಎಲ್ಲ ಒಣ ಮಸಾಲೆ ಇರೋದು ಕಸ್ಕಸಿದ್ದಲ್ಲ, ಅದ್ರಾಗ ನಮ್ಮ ಈಕಿ ಹಾಕಿ ಬಿಟ್ಲು.
ಹಾಕಿಂತ ಏನಕಂತ ಟೇಸ್ಟ್ ಟೇಸ್ಟ್
ಜೀರಿಗೆ ಅದೆಲ್ಲ ಹಾಕಿ ಒಣ ಮಸಾಲೆ ಹಾಕಿದೆ ರೀ. ಈಗ ಏನು ಮಾಡೋಣಂದ್ರೆ ಉಳ್ಳಾಗಡ್ಡಿ ಹಾಕೊಂಬಿಡೋಣ.
ಬಿರಿಯಾನಿ ಇದು ಅನ್ನಕ್ಕೆ
ಹಾಕೀನಿ ಹಾಕೀನಿ ಪಲಾವ್ ಹಾಕೀನಿ ಹಾಕೀನಿ ತಗೋ ಬಿಡಿ ಸಾಕು.
ಪಲಾವ್ ಹಾಕಿಯ
ಈಗ ಉಳ್ಳಾಗಡ್ಡಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಮಿಕ್ಸ್ ಮಾಡೋಣ.
ಬಣ್ಣ ಬೇಕನ್ವ.
ಆಮೇಲೆ ಕೊಡೋಂತ ಬೇಕಂದ್ರೆ, ಬೇಡ ಅಂದ್ರೆ ಅಂತ ಅಂತ.
ಯಾರ ನಮ್ಮ ಅಲ್ಲಮೇನ
ಇಲ್ಲಿ ಅಮ್ಮನ
ಪಲ್ಯನ ಅನ್ನಕತ್ ಬಿಡು.
ಇಲ್ಲಿ ನೋಡಿ ಉಳ್ಳಾಗಡ್ಡಿ ಫ್ರೈ ಆಕತ್ತು.
ಬರೇ ಪಲ್ಯ
ಅಲ್ಲಲೇ ಇರಕ್ಕೆ ಒಬ್ಬಾಕಿ ಮಗಳದಾಳ ನನಗೆ, ಆಕೆ ಒಬ್ಬಾಕೆ 10 ಇಲ್ಲ 20 ಇಲ್ಲ.
ಬೇ
ಅದಾಳಲ್ಲ.
ಯಾರು? ಅಯ್ಯೋ ಸೊಸಿ ಆಕಿ, ಸೊಸ್ತಿರವ್ರ.
ಈಕಿ ಮತ್ ಪುಪ್ಪನ ಸಸ್ತಾರಲ್ಲ.
ಅಲ್ಲಪ್ಪ, ನನ್ನ ಮಗಳ ಆಕಿ.
ಮತ್ತ ಆಕಿನ ನಮ್ಮ ಮಗಳ.
ಅಲ್ಲ, ಆಕಿ ಮಗಳ ಬಿಡು, ಸೊಸೆ ಅಂದ್ರೆ ಮಗಳನ ಆಕಿನ. ಆದ್ರೆ ಮಗಳಾದಂಗೆ ಆಗಲ್ಲಲ್ವ?
ನೀನು ಅಲ್ಲೇ ಅದು ಮಾಡಿ ಇದು ಮಾಡ ಅನ್ನಕತ್ತಿಯಲ್ಲ, ಅದಕ್ಕೆ ಯಾಕೆ ಹೇಳ್ತಿದ್ದೆ ಆಕಿಗೆ? ಅವ್ರಿಗೆ ಹೇಳ ಅನ್ನಕತ್ತ ಆಕಿ ನಿನಗೆ.
ಹಾಂ.
ನೀನು ಬರೀ ಅಲ್ಲೆಮ್ಮ ಅಲ್ಲೆಮ್ಮ ಅಂತಂದು.
ಅಯ್ಯ, ಫೋನ್ ಬಂದು ಹಂಗಂತಲೇ, ಈ ಮಗಳು ಬಂದ್ಲಡ ಹೊಂಟ್ಲು ಅಂತಾಳ.
ಹಾಂ
ಮಗಳು ಫೋನ್ ಹಚ್ಚಿದ್ಲ ಹೊಂಟ್ಲು. ಇವತ್ತ ಏನೋ ಮೈ ತಕೊಳಕತ್ತಿದ್ದಿ.
ಮಾತಾಡ್ತಾವಡಂತ
ಹಾಂ, ಮಗಳು ಬಂದಾಳ ಅಂತ ಬರಾಕತ್ತಾಳ ಅಂತಂದು ರೆಡಿ ಆಕತಿ ಏನವ ನೀನು ಅಂತ.
ಅಂತಾಳನ. ಹೌದು, ಭಾಳ ಆಕಿದು.
ಹಾಂ, ಮಗಳು ಬರ್ತಾಳ ಅಂತ.
ಭಾಳ ಜಾಸ್ತಿ ಮಾತಾಡ್ತಾಳ
ಈಗ ಬರೀ ಅಲ್ಲೆಮ್ಮ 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 ಅಂತ ನಿಂತ್ಕೊಂಬಿಟ್ಟಿಲ್ಲ ನೀನು, ಅವ್ರಿಗೆ ಹೇಳ ಅಂತ ಅವಡಿ ನಿನಗೆ.
ಹ್ಞೂ, ಅದ ನೋಡಿ.
ಲಾಸ್ಟ್ ಜಾಸ್ತಿ ಮಾತಾಡ್ತಾಳ ಆಕಿ.
ಹಾಂ
ಇನ್ನೊಬ್ಬಾಕಿ ಆಗಿದ್ರ, ಇನ್ನೊಬ್ಬಾಕಿ ಇದ್ದಿದ್ರ ಆಕಿ ನೆನಸ್ತಿದ್ದಿಲ್ಲ.
ಆಳ್ ಜಾಸ್ತಿ ಮಾತಾಡ್ತಾಳ ಆಕಿ, ಜಾಸ್ತಿ ಮಾತಾಡ್ತಾಳ.
ಇನ್ನೊಬ್ಬಾಕಿ ಅದ ಬಿಡು ಅಂತಿದ್ದೆ. ಇಲ್ಲಲ್ಲ, ಏನು ಮಾಡ್ಬೇಕು?
ಸೈರಾ ಈಕೆ ಇಲ್ಲ ಅಂತ ನೋಡಿ ಇನ್ನ ಬೇಕಿ ನಿಮ್ಮ ದಾದಿಗೆ.
ಸುಮ್ಮನೆ ಹಾಡ್ಯಾರ ಹಾಡಿದ್ರೆ ನಾನು ಎಲ್ಲ ಹಾಡ್ಕೊಂಡ್ ಕುತ್ಕೊಂಡೆ, ಇನ್ನಂದ್ರೆ ಹಾಡಿರ್ಲಿಲ್ಲ. ಈಗ ಆಕತಿ ಅಂದ್ರೆ ಯಾರಿಗೆ ಗೊತ್ತ?
ಅಲ್ಲ ಬಕ್ಷರನ್ನ.
ರಾಜಪ್ಪ.
ರಾಜಪ್ಪರನ್ನ
ಅಯ್ಯ ಮಾಡವ ರಾಜಪ್ಪ ಅಲ್ಲ ಬಕ್ಷಿ.
ಚಚ್ಚಿ ಬಿರಿಯಾನಿ ಆತನುವ.
ಅಕ್ಕಿ ಹಾಕಿದೆ ನೋಡಿ ಈಗ.
ಅಕ್ಕಿ ಹಾಕಿದ್ಯಾವ.
ಅಕ್ಕಿ ಹಾಕಿದೆ, ಕುದಿಬೇಕು ಮತ್ತೆ.
ಕುದಿಬೇಕಾ ಚಚ್ಚಿ?
ಹೆಂಗೆ ಕಾಣಕೈತಿ ಬಿರಿಯಾನಿ?
ಮಸ್ತ್ ಕಾಣಕತ್ತೈತಿ.
ಕಾಣಕೈತೆ.
ಈಗ ಮಸ್ತ್ ಕಾಣಕತ್ತೈತಿ. ಟೇಸ್ಟ್ ನೋಡೋಣ.
ತಡಿ, ಇದು ಮಾಡ್ರಿ ಮಾಡ್ತೀನಿ ಈಗ ಮತ್ತೆ ಟೇಸ್ಟ್ ಮಾಡಕ್ಕೆ ಬಂದಿದ್ದೀನಿ ನೀವು.
ಈಗ ಟೇಸ್ಟ್ ನೋಡೋಣ. ವಾಸನೆ ಎಲ್ಲ ಮತ್ತೆ ಒಟ್ಟಾದಾರ ಬಂದಾರ ನೋಡ. ವಾಸನೆ ಏನ ಘಮ್ ಅನ್ಸಾಕತ್ತಾರ ಅಂದ.
ನೀವು ಟೇಸ್ಟ್ ಮಾಡಿ ನೋಡಿದ ಮೇಲೆ ಗೊತ್ತಾಗತ್ತೆ ಹೆಂಗಾಗೈತಿ ಹೆಂಗಿಲ್ಲ ಅಂತ ಹೇಳಿ. ಅದು ಇದನ್ನ ಹೆಚ್ಚಿದ್ರೆ ಉಳ್ಳಾಗಡ್ಡಿ ಅದನ್ನ ಅದು ಬಿರಿಯಾನಿ, ಇದು ಬಿರಿಯಾನಿ ಆಗಲೇ ಆಗಿದ್ಮೇಲೆ ಇದು ಸ್ವಲ್ಪ ಚಿಕನ್ ತಂದಿನವ, ಅದನ್ನ ಸ್ವಲ್ಪ ಸುಕ್ಕ ಮಾಡ್ತೀನಿ.
ಹ್ಞೂ, ಹೆಚ್ಚಿನ ಚಚ್ಚಿ. ಹಾಂ, ಹೌದಾ? ಹ್ಞೂ, ಮಾಡು.
ಅಲ್ಲ ಉಳ್ಳಿ ಪೇಸ್ಟ್ ಅದು ಹಾಕಿ ಅಷ್ಟೇ ಮಾಡಿಬಿಡ್ತೀನಿ ಅದನ್ನು.
ಹ್ಞೂ ಹ್ಞೂ ನಿನ್ನ ಕೈಲಿ ಟೇಸ್ಟ್ ಬಿರಿಯಾನಿ ಮಾಡೋಣ ನಾವು. ಎಲ್ಲ ಊಟ ಮಾಡಿದ್ವಿ, ಬಿರಿಯಾನಿ ಮಾಡಿದ್ದಿಲ್ಲ ನಾವು. ಬಿರಿಯಾನಿ ಊಟ ಮಾಡೋಣ ಈಗ.
ಬಿರಿಯಾನಿ ನಾ ಮಾಡಿದ್ದೇ ಇಲ್ಲಲ್ಲ, ನಾ ಬರೀ ಇವರ ಬಂದ ಮಾಡಿದ್ದ ಉಂಡು ಹೋಗಿದ್ದೆ.
ಹ್ಞೂ, ಬಿರಿಯಾನಿನ ಮಾಡಿದ್ವಿ.
ಇವತ್ತು ನನಗೆ ಹಚ್ಬಿಟ್ರೆ ಮಾಡಕ್ಕೆ.
ಏನಾಗತ್ತೆ ಸೊಸೆ ಟೈಮ್ ಈಗ ಚಲೋ ಐತಿ ಈಗ ನಮ್ದು ಟೈಮ್.
ಅದಕ್ಕೆ ಮಾಡಕತ್ತೀನಿ ನಾನು ಇವತ್ತು. ಇಲ್ಲಿ ಬಿರಿಯಾನಿ ಅಳಿ ಬಿಡ್ಬೇಕ್ರಿ ಈಗ ಇದನ್ನ. ಯಾಕಂದ್ರೆ ಗ್ಯಾಸಿನ ಮೇಲೆ ಮಾಡಕತ್ತೀನಿ ನಾವು. ಒಲಿ ಮ್ಯಾಗ ಆದ್ರೆ ನೀರು ಅಷ್ಟು ಹೋಗಿದ ಮೇಲೆ ಉರಿ ತೆಗಿಯಕ್ಕೆ ಬರತ್ತೆ ರೀ. ಇದು ಗ್ಯಾಸಿನ ಮ್ಯಾಗ ಅನ್ನೋದ್ರಾಗ ಅಂದ್ರೆ ಇನ್ನೂ ಭಾಳ ನೀರು ಇಲ್ಲ ರೀ, ಸ್ವಲ್ಪ ಸ್ವಲ್ಪ ಐತಿ. ಸಣ್ಣ ಮಾಡಿಬಿಟ್ಟೆ ಈಗ ಇದನ್ನ. ಗ್ಯಾಸೆಲ್ಲ ಸಣ್ಣ ಮಾಡಿ ಈಗ ಇದನ್ನೇನು ಮಾಡ್ತೀನಪ್ಪ ಅಂದ್ರೆ ಅಳಿ ಬಿಟ್ಬಿಡೋಣ ಸಣ್ಣ ಉರಿಲಿ. ಬಿರಿಯಾನಿ ಆಗೋದ್ರೊಳಗಂದ್ರೆ ಏನು ಪುರ್ಸತ್ತ ಮಾಡವಲ್ರಿ. ಹಾಕಿ ಕೊಡೋರಿ ಮೊದಲು ಉಂಡೆವ್.
ನಂಗು.
ಅಳೈತೆ ಏನಿಲ್ಲ ನೋಡು.
ಏನೈತನ?
ಹಾಂ, ಕೊಡೋ ರಿಜ್ಜು ಕೊಡು. ಹೊರಗೆ ಹೋಗಲ್ಲಿ, ಸುಡ್ದೈತದ. ಹೊರಗೆ ಹೋಗಿ ಉಂಡು ಹೋಗ್ರಿ ಯಪ್ಪ. ಹೊರಗೆ ತೊಗೊಂಡೋಗು ಅಲ್ಲೇ ಗಾಳಿಗೆ, ಗಾಳಿ ತೊಗೊಂಡು ಉಂಡೋಗ್ರಿ.
ತಂಬರ್ಲಿ. ಗಾಳಿಗೆ ಹೋಗ್ರಿ.
ಗಾಳಿಗೆ ಹೋಗ್ರಿ ಅಲ್ಲಿ.
ನಂಗೆ ಪೀಸ.
ಹಾಂ ಹಾಂ, ಸಮಾಧಾನ.
ನಂಗೂ ಪೀಸ.
ಹಾಂ ಹಾಂ, ಮತ್ತೆ ನೋಡ್ರಿ.
ಹಾಂ, ಹಿಡ್ಕರ್ಲಿಕ್ಕ ಹಿಡ್ಕೊ ಅದನ್ನ.
ನಂಗೆ
ಹಿಡ್ಕರ್ಲಿ.
ಇದು ಸುಕ್ಕ ಗ್ರೇವಿ ರೀ. ಇದೊಂದು ಸ್ವಲ್ಪ ಮಾಡ್ತೇನೆ ರೀ. ನಮ್ಮ ತಮ್ಮ ನಮ್ಮ ಮನೆಯೊಳಗೆ ಅವ್ನು ಉಂಡದ್ದ ರೀ, ಅದೇ ಥರ ಮಾಡ್ಬೇಕಂತ ಅನ್ನಕತ್ತಾನ ರೀ. ಹಂಗಾಗಿ ಅವ್ನಿಗೆ ಅದೇ ಥರನ ಮಾಡ್ಕೊಡ್ತೀನಿ ರೀ.
ಇಲ್ಲ ಹಾಕ್ತಿದ್ದೀನಿ.
ಬಿರಿಯಾನಿ ಯಾರಿಗೆ ಮಾಡ್ರ ಅಂತ ಹಾಕಿ ಅಂತಾಳ. ನನಗೆ ದೀದಿಗೆ ಇಬ್ರಿಗೆ ಅಂತ ಸೆರ ದೀದಿಗೆ ಅಷ್ಟ ಮಾಡ್ರ ಅಂತ ಬಿರಿಯಾನಿ ಅಂದ್ರೆ.
ಹೌದಾ? ಹೌದನಪ್ಪ. ಹೆಂಗಾಗೈತಿ?
ಮತ್ತೆ
ಮತ್ತಾಗೈತಿ. ಹ್ಞೂ, ಹೆಂಗೈತ್ಲೆ?
ಮಸ್ತಾಗಿದೆ.
ಚಲೋ ಐತೆ. ಸುಳ್ಳು ಹೇಳ್ಬಿಡ್ರಿ, ಕರೆ ಹೇಳ್ರಿ.
ದೇವ್ರ ದೇವ್ರ ಬಂದಾಗೈತೆ, ಅವ್ರು ಕಾಣಲ್ಲ ಹೆಂಗೈತೆ ಅನ್ನೋದು.
ಕರೆಯಾಗ ನಮ್ಮದು ಬಿರಿಯಾನಿ ಟೇಸ್ಟ್ ಮಸ್ತ್ ಆಗೈತ್ರಿಪ್ಪ. ನಮ್ಮ ಮಲ್ಲಿಕ ತಿನ್ಸಿದರೆ ಒಂದು ತುತ್ತು.
ನೋಡಲ್ಲ, ಮಮ್ಮ ಪೀಸ್ ಹಾಕೊಂಡಾಳ.
ಹೆಂಗೈತೆ ಮಲ್ಲಿಕ? ಚಲೋ ಆಗೈತೆ. ಏನಾದ್ರು ಮೆತ್ತಗಿರ್ತಾವೆ ಪಲ್ಯದೊಳಗಿನ ಮೆತ್ತಗಿರ್ತಾವೆ. ಹ್ಞೂ, ಹೆಂಗೈತೆ ಲಕ್ಷಿ ಬಿರಿಯಾನಿ? ಲಕ್ಷಿ ಹೆಂಗೈತಿ? ಚೆನ್ನಾಗೈತೆ. ಇಲ್ಲಿ ಬರ್ರಿ,
ಬರ್ರಿ ಚಾಚಾ.
ಇಲ್ಲಿ ಬರ್ರಿ ಇಲ್ಲಿ. ಹೆಂಗೈತ್ರಿ ಬಿರಿಯಾನಿ?
ಬಿರಿಯಾನಿ ಚಲೋ ಐತೆ.
ಮಸ್ತ್ ಐತೆ. ಮೊದಲು ಹೇಳ್ತೀರಿ ನಿಮ್ಮ ಚಾಚಿ ಚಲೋ ಮಾಡ್ತಾವ ಚಲೋ ಮಾಡ್ತಾವ ಅಂತ ಅವ್ರು ಅವ್ರಿ.
ಚಾಚಾ ಅಡ್ವಾನ್ಸ್ ಹೇಳ್ಯಾರ, ಚಲೋ ಮಾಡ್ತಾರ.
ಹಾಂ ಹಾಂ
ಚಲೋ ಮಾಡ್ತಾರ ನಿಮ್ಮ ಚಾಚಿ ಬಿರಿಯಾನಿ. ಉಂಡ್ರೆ ಉಣ್ಣಂಗ ಆಕತಿ ಇನ್ನೂ ಅಷ್ಟ ಅಂತ.
ಹಾಂ, ನೋಡಲ್ಲ ಅಲ್ಲಿ ಒಂದು ತಾಟ್ ಸೆಳ್ದವ, ಒಂದು ತಾಟ್ ಸೆಳ್ದು ನೋಡಲ್ಲ ಅಲ್ಲಿ ನೀರು ಇಳಿಸ್ಕೊಂತ.
ಹೇಳಿದ್ರಿ ಈಗ.
ಚಲೋ ಐತಿಲ್ಲ? ಮತ್ತೆ ಚಲೋ ಐತಿಲ್ ಬೇ.
ತಾಟ್ ಕೊಡ್ರಿ.
ಉಣ್ಣಾಕತ್ತ ತಡೆ ಅತ್ತಿ. ಪತ್ತಕ್ಕ ಹೆಂಗೈತಿ ಬಿರಿಯಾನಿ? ನೀವು ಮಾಡೋದಕ್ಕೂ ನಾವು ಮಾಡೋದಕ್ಕೆ ಚಲೋ ಆಗೈತೆ. ನಮ್ದು ಪಾರ್ಟಿನ ಜೋರ ಆತ್ ಬಿಡ ಹಂಗಾದ್ರ.
ಹಾ, ನಿಮ್ಮ ಪಾರ್ಟಿನೇ ಜೋರ ಆತದ.
ನಮ್ಮ ಪಾರ್ಟಿನ ಜೋರ ಆತು.
ಬಿರಿಯಾನಿ ಎಲ್ಲಾರು ಮಸ್ತ್ ಆತ.
ಹಾಂ, ಚಲೋ ಆತಲ್ಲ.
ಟೇಸ್ಟ್ ಆಗೈತೆ ಅಂತ.
ಹಾಂ, ನಮ್ಮ ಅತ್ತಿದಂತ ಭಯ ಕೆಟ್ಬಿಡ್ತದ ಬಿಡ ಪಾಪ. ನಮ್ಮ ಅತ್ತಿದು ಭಯ ಕೆಟ್ಟತ್ತಂತ. ಚಲೋ ಆತು. ಹ್ಞೂ, ನಮ್ಮ ಅತ್ತಿದು.
ನಮ್ಮ ಅತ್ತಿದಂತ ಅಂತೀನಿ, ನಿಮ್ಮ ಅತ್ತಿದ ಅಂತ ಆಕೆ. ಎಲ್ಲರೂ ಊಟ ಮಾಡಿ ಬಂದು ಕುತ್ಕೊಂಡ್ರಿ. ಈಗ ಅಡಿಕೆಲಿ ಹಾಕ್ಯಬೇಕು ನೋಡಿ, ಅಡಿಕೆಲಿ ಹಾಕ್ಯಬೇಕನ ಈಗ. ಅಡಿಕೆಲಿ ಹಾಕಿ ಎದಕ್ಕೆ ಹೋಗಿದ್ರು ಹೊಲಕ್ಕೆ ಇವತ್ತು? ಕಳ್ಯಾಕ್ ಹೋಗಿದ್ರೆ. ನಾಚ್ಕೊಂತಾಳ್ರಿ ನಮ್ಮ ಪಾತಕ್ ಮಾತಾಡಕ. ಆ ಕಡೆ ಹೊಳ್ಳಿ ಈ ಕಡೆ ಮಾತಾಡ್ತಾಳ್ರಿ ಈಕೆ.
ಕಾಳ್ಯಾಕ್ ಹೋಗಿದ್ವಿ.
ಕಳ್ಯಾಕ್ ಹೋಗಿದ್ರು ಬತ್ತಾಗ. ಚಲೋ ಆಯ್ತು ಬಿಡು. ನಾವೀಗ ಊಟ ಮಾಡ್ತೀರಿ ಬಂದ್ರಿ ಮುಂತಾರೆ. ನಾನು ನಮ್ಮ ರೇಷ್ಮಾ ಮುಂತ ನಾವು ಮೂರು ಜನ ಉಳಿದ್ರಿ ಈಗ. ನನಗೆ ಚಿತ್ತರ್ ತಾಟ ಅಂದ್ರೆ ಭಾಳ ಇಷ್ಟ. ನಮ್ಮ ಮನ್ಯಾಗ ಒಂದು ಚಿತ್ತರ್ ತಾಟ ಇತ್ತು ಅವಾಗ. ಚಿತ್ತರ್ ತಾಟ ಅಂತಿದ್ವಿ ನಾವು ಅಡ್ಕೆಲಿ ತಾಟಿಗೆ. ನಾನು ಅದ್ರಾಗ ಉಣ್ಣಾಕಿ ಬರೀ. ಹಾಂ, ಸಾಕು ಸಾಕು. ಆದ್ರೆ ಪೀಸ್ ಬಂದ್ರೆ ತೊಕೊಂಬಿಡು ರೇಷ್ಮಾ, ನನ್ನ ಅಲ್ಲಿ ಮತ್ತೆ ಹಾಕ್ಬೇಡ. ಕೊಡು ಇಲ್ಲಿ ಮುಂತ ನನಗೆ. ಸ್ವಲ್ಪ ಹಚ್ಚು ಮೊಸರು ಚಟ್ನಿ.
ಗುಲಾಬ್ ಗುಡ್ಡ.
ಸ್ವಲ್ಪ ಹಾಕು ಸೈಡ್ನಾಗ ಅದು. ಸ್ವಲ್ಪ ಹಾಕು, ಸ್ವಲ್ಪ. ಬಿಡು. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.